ಬರೋಣ ಬಾ.
ಏನು ಬಂದಾಗ ಸುಮ್ಮನೆ ಕೊಟ್ಟಿದ್ದ ಕೈ ಅಷ್ಟೇ, ನನ್ನ ಟೈಮ್ ಚೆನ್ನಾಗಿರಲಿಲ್ಲ
ಅದು ಯಾವುದೋ ಸಂದರ್ಭದಲ್ಲಿ ಏನೋ ದೊಡ್ಡದಾಗ ಚಿಕ್ಕದಾಗ ಆಗುತ್ತೆ, ದೇವರ ಅಷ್ಟೇ, ದೊಡ್ಡದಲ್ಲಾಗ ಚಿಕ್ಕದಲ್ಲಾಯ್ತು.
ಅಷ್ಟೇ.
ಶುರು ಮಾಡೋಣ,
ಓವರ್ ಆಪ್ರೇಷನ್
ಶುರು ಮಾಡೋಣ.
ಹ್ಞೂ
ಸೈಲೆನ್ಸ್ ಸರ್ ಆಗಲಿ, ಅದು ಇನ್ನೊಂದು ಸೆಕೆಂಡ್ ಮಾಡು. ಆಗಲ್ಲ, ಆಫ್ ಮಾಡಲ್ಲ ಆಡಿಯೋ, ಅದು ಆಡಿಯೋ ಆಫ್ ಮಾಡ್ಸೋ.
ಬಿಲ್ ಕಟ್ಟಾಗಿ ಕಟ್ಟಾಗಿ ಇಲ್ಲಿ ಹೋಗಿ.
ನೀವು ರೆಡಿ ಅಂದರೆ ನಾವು ಆಫ್ ಮಾಡೋಣ. ಎಲ್ರಿಗೂ ನಮಸ್ಕಾರ. ಇವತ್ತು ಮುಖ್ಯವಾಗಿ ನಿಮಗೆ ನಾನು thanks ಹೇಳಬೇಕು, ಯಾಕೆಂದರೆ ತುಂಬ ಲೇಟಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಬರೋಕ್ಕೆ ಕೇಳಿದ್ದೆ. ಸೊ ನೀವು ಎಲ್ಲರೂ ಬಂದಿರೋದಕ್ಕೆ ತುಂಬ ತುಂಬ ಕೃತಜ್ಞತೆ ಸಲ್ಲಿಸ್ತೇನೆ. ಎಲ್ರಿಗೂ ಶಾಕಿಂಗ್ ಅನಿಸುತ್ತೆ, ಎಲ್ಲ ಬರ್ತಾಯಿದ್ದೀವಿ ಕೇಳಿದ್ರು ಏನು ಸಸ್ಪೆನ್ಸ್ ಏನು ಸಸ್ಪೆನ್ಸ್ ಏನು ಶಾಕಿಂಗ್ ಏನು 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 ಅಂತೆಲ್ಲ ಕೇಳ್ತಾಯಿದ್ರಿ. ಚಿತ್ರ ಮಾಡೋದೊಂದೇ ನಮ್ಮ ಕೆಲಸ, ಇನ್ನೇನು ಇಲ್ಲ, ಬೇರೆ ಇನ್ನೇನು ಗೊತ್ತಿಲ್ಲ ನಮಗೆ. ಸೊ ಚಿತ್ರ ಮಾಡಿದ್ವಿ. ಸೊ ಆ ಚಿತ್ರನ ಜನಗಳು ಮತ್ತು dboss ಸೆಲೆಬ್ರಿಟೀಸು ಎಲ್ಲ ಸೇರಿ ಕನ್ನಡ ರಾಜ್ಯದಲ್ಲಿ ಎಲ್ಲ ಚಿತ್ರಪ್ರೇಮಿಗಳು kaatera ಚಿತ್ರನ ದೊಡ್ಡ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಸೊ ಅದೊಂದು ತುಂಬ ದೊಡ್ಡ ಸಂತೋಷ ನಮ್ಮೆಲ್ರಿಗೂ. ಸೊ ಮುಖ್ಯವಾಗಿ ಒಂದು ಚಿತ್ರ ಚೆನ್ನಾಗಿದೆ ಅನ್ನೋ ಒಂದು ಮಾತು ಬರಬೇಕು ಅಂದರೆ ಎಲ್ಲ ಅಂಶಗಳು ಚೆನ್ನಾಗಿರ್ಬೇಕು. ಅದರಲ್ಲಿ ಒಂದು ಸೂಪರ್ ಡೂಪರ್ ಹಿಟ್ ಆಗಬೇಕು ಅಂದರೆ ಇನ್ನೂ ಅದರ ಡೆಪ್ತ್ ಅಂತೇನು ಹೇಳ್ತೀವಿ, ಒಂದು ಕತೆ ವಿಷಯ ಆಗ್ಬೋದು, ಆ ಕತೆಗೆ ಸೂಕ್ತವಾದಂಥ ಸಂಭಾಷಣೆ ಆಗ್ಬೋದು, ಹಾಗೆ ಒಂದೊಂದು ಒಂದೊಂದು ಜೋಡಿಸ್ಕೊಂಡು ಹೋಗ್ತಾ ಇದ್ದರೆ ಎಲ್ಲನೂ ಒಂದು ಚಿತ್ರಕ್ಕೆ ಬೇಕಾದಂಥ ಅಂಶಗಳು ತುಂಬ ಮುತ್ತಿನಂಗೆ ಪೋಣಿಸಿರೋಂಥ ಒಂದು ಮುತ್ತಿನ ಹಾರ ಆಗಬೇಕು, ಇಲ್ಲ ಆ ಥರದ್ದು ಒಂದು ದೊಡ್ಡ ಸಕ್ಸಸ್ ಆಗಬೇಕು ಅಂದರೆ ಇವೆಲ್ಲ ತುಂಬ ಮುಖ್ಯವಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡೋವಂಥ ಒಂದು ಚಿತ್ರನ ಎಲ್ಲರೂ ಮಾಡ್ತಾರೆ. ಬಟ್ ಈ ಚಿತ್ರ ಆಗಿ ಬಂತು ಅಂತ ನಾನು ಹೇಳ್ತೀನಿ. ಸೊ ಆ ವಿಷಯದಲ್ಲಿ ಒಬ್ಬ ರೈಟ್ರ್ ಅನ್ನೋದು, ಒಬ್ಬ ಡೈರೆಕ್ಟರ್ ಅನ್ನೋದು, ಒಬ್ಬ ಡೈಲಾಗ್ ರೈಟ್ರ್ ಅನ್ನೋದು, ಒಬ್ಬ ಸ್ಟೋರಿ ರೈಟ್ರ್ ಅನ್ನೋದು, ಸೊ ಎಲ್ಲರೂ ತುಂಬ ಮುಖ್ಯ ಆಗ್ತಾರೆ. ಹಾಗೆ ನಾಯಕ ನಟ darshan ಅವರು,
ನಾವೇನೂ ಮಾಡಿಲ್ಲ,
ಸಾಕು ನೀವು ಮಾಡಿರೋ ಆ್ಯಕ್ಟಿಂಗ್ನ ಎಲ್ಲರೂ ಹೊಗಳ್ತಾರೆ, ಅದಕ್ಕಿಂತ ಇನ್ನೇನು ಬೇಕು?
ಪ್ರೊಡ್ಯೂಸರ್ ಕಾಸಕ್ಕೆ ನಾವು ಆ್ಯಕ್ಟ್ ಮಾಡ್ತೀವಿ.
ಎಲ್ಲರೂ ಆ್ಯಕ್ಟ್ ಆಗ್ತಾರೆ ಪಾಪ, ನೀವು ಆ್ಯಕ್ಟ್ ಮಾಡ್ತೀರಾ. ಕತೆ ತುಂಬ ಮುಖ್ಯ ಆಗುತ್ತೆ. ಆ ಪಾತ್ರ ಅನ್ನೋದು, ಆ ಕತೆ ಒಂದು, ಆ ಕತೆಗೆ ತಕ್ಕನಂಗೆ ಒಬ್ಬ ಹೀರೋಗೆ ಸಿಕ್ಕುವಂಥ ಒಂದು ಕ್ಯಾರೆಕ್ಟರು ಅಂತೀವಲ್ಲ, ಪಾತ್ರ ಅಂತೀವಲ್ಲ, ಅದು ತುಂಬ ವಿಭಿನ್ನವಾಗಿರುವಂಥದ್ದು ಸಿಗೋದು ತುಂಬ ಅಪರೂಪ. ಅದೆಲ್ಲ ಚಿತ್ರದಲ್ಲೂ ಒಂದೊಂದು ಪ್ರಯತ್ನ ಮಾಡ್ತಾ ಇರ್ತೀವಿ ಎಲ್ಲರೂ. ಸೊ ಅದು ಮಾಡೋ ಸಂದರ್ಭದಲ್ಲಿ ಈ ಚಿತ್ರದಲ್ಲಿ darshan ಅವರಿಗೆ ಈ ಥರ ಒಂದು ಪಾತ್ರ ಸಿಕ್ಕಿರೋದು ನಿಜವಾಗಲೂ ನಾನಲ್ಲ, ನಮ್ಮ ಚಿತ್ರತಂಡ ಅಲ್ಲ, ಇಡೀ ಕರ್ನಾಟಕದ ಜನತೆ, ಇಡೀ ಚಿತ್ರಪ್ರೇಮಿಗಳು ತುಂಬ ಇಷ್ಟಪಟ್ಟು ಅವರಿಗೆ ಹಲವಾರು ಬಿರುದುಗಳನ್ನ ಕೊಟ್ಟಿದ್ದಾರೆ. ಅದೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಸೊ ಈ ಈ ಒಂದು ಸಂತೋಷ ಸಂದರ್ಭದಲ್ಲಿ ಮೂಲವಾಗಿ ಇಂಥ ಒಂದು ದೊಡ್ಡ ಸಕ್ಸಸ್ ಆಗಬೇಕು ಅಂದರೆ ಯಾರ್ಯಾರ ಕಾರಣ ಅನ್ನೋದನ್ನು ನಾವು ಮಾತಾಡ್ಕೊಂಡಾಗ ಕತೆ ಬರೆದೋದು ತುಂಬ ಮುಖ್ಯ ಆಗ್ತಾನೆ ರೀ. ಯಾಕಂದರೆ ನಮ್ಮಲ್ಲಿ ಕತೆ ಬರೆಯೋರು ತುಂಬ ಕಮ್ಮಿ ಆಗ್ಬಿಟ್ಟಿದ್ದಾರೆ ಈಗ. ಒಂದು ಒಳ್ಳೊಳ್ಳೆ ಕತೆಗಳು ಸಿಗಬೇಕು ಅಂತ ಎಷ್ಟು ಹುಡುಕ್ತೀವಿ ನಾವು ಅಂದರೆ, ಅದು ಇವಾಗ ಒಂದು ಸಮುದ್ರದಲ್ಲಿ ಒಂದು ಮುತ್ತು ಹುಡುಕ್ದಂಗೆ ಸಮುದ್ರ ಮುತ್ತು ಹುಡ್ಕಕ್ಕೆ ಹೋಗೋನೆ ಅಂತ ಗೊತ್ತಾಗುತ್ತೆ. ಆದರೆ ಒಬ್ಬ ಡೈರೆಕ್ಟ್ರು, ಒಬ್ಬ ನಿರ್ಮಾಪಕ, ಒಬ್ಬ ಸ್ಟಾರು, ಅದರಲ್ಲೂ ಸೂಪರ್ ಸ್ಟಾರ್ ಅನ್ನೋರಿಗೆ ಆ ಕತೆ ದಿನ ಬೆಳಿಗ್ಗೆ ಅಂದರೆ ಎಷ್ಟು ಕತೆ ಹುಡುಕ್ತಾ ಇರ್ತೀವಿ ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಕತೆ ಅನ್ನೋದು ತುಂಬ ಮುಖ್ಯ. ಸೊ ಜಡೇಶ್ ಅವರು ಆ ಕತೆನ ತುಂಬ ಚೆನ್ನಾಗಿ ಬರೆದು, ತರುಣ್ ಅದ್ರ ಜೊತೇಲಿ ಕೂತ್ಕೊಂಡು ಆ ಕತೆನ ಇಬ್ಬರು ಸೇರ್ಕೊಂಡು ತುಂಬ ಅದ್ಧೂರಿಯಾಗಿ ಒಂದು ಒಳ್ಳೆ ಅದ್ಭುತವಾದಂಥ ಒಂದು ಕತೆ ಕೊಟ್ಟಂಥ ಜಡೇಶ್ ಅವ್ರಿಗೆ, ಮತ್ತು ಆ ಕತೆ ಕೊಟ್ಟ ನಂತರ ಅದನ್ನು ಇನ್ನೂ ಸ್ಟ್ರಾಂಗ್ ಮಾಡಿ ಜನಗಳಿಗೆ ಮನಸ್ಸಿಗೆ ತಟ್ಟುವಂಥ ಡೈಲಾಗ್ ಬರೆಯುವಂಥ ವಿಷಯ ತುಂಬ ಮುಖ್ಯವಾದ ಕೆಲಸ ಅದು. ಸೊ ಈ ಚಿತ್ರದಲ್ಲಿ ಆ ಸಂಭಾಷಣೆ ಬರೆದಂಥ ಮಾಸ್ತಿ ತುಂಬ ಹತ್ರವಾಗ್ಬಿಟ್ರು ಪ್ರೇಕ್ಷಕರಿಗೆ. ಸೊ ಅವರಿಗೆ ಆ ಈ ಇಬ್ಬರ ಒಂದು ಏನು ಹೇಳ್ತೀವಿ ಪಿಲ್ಲರ್ಸ್, ಆಮೇಲೆ ಇಲ್ಲಾಂದರೆ ಫೌಂಡೇಶನ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ ಅಂತ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ನ kaatera ಕಟ್ಕೊಟ್ಟಂಥವ್ರು. ಈ ಚಿತ್ರದಲ್ಲಿ ಹಲವಾರು ಕಲಾವಿದರು ನಟಿಸಿದ್ದಾರೆ. ಈ ಹಲವಾರು ಕಲಾವಿದರು ನಟಿಸಿರೋದ್ರಲ್ಲಿ ಎಲ್ಲರೂ ತುಂಬ ಅದ್ಭುತವಾಗಿ ನಟಿಸಿದ್ರು, ಎಲ್ಲ ಖುಷಿಯಾಗಿ ಎಲ್ಲರೂ ಅವರವರ ಪಾತ್ರನ ಎಷ್ಟು ನೂರರಷ್ಟು ಅವರ ಪರ್ಫಾರ್ಮೆನ್ಸ್ ಆಗ್ಬೋದು ಅಷ್ಟು ಕೊಟ್ಟಿದ್ದಾರೆ. ಸೊ ಅವರೆಲ್ಲರ ಖುಷಿ ಸಂತೋಷ ಎಲ್ಲರ ಜೊತೆಯಲ್ಲಿ suraj ಒಬ್ಬರು ತುಂಬ ಮುಖ್ಯವಾಗಿ ಒಂದು ಒಳ್ಳೆಯ ಪಾತ್ರ, ಒಬ್ಬ ಹೊಸ ಪ್ರತಿಭೆ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಆ ಒಂದು ಚಿತ್ರದ ಚಿತ್ರೀಕರಣ ಎಲ್ಲ ಆಗಿ ಅವರು ಒಂದು ಆಗಬಾರ್ದಾಗಿತ್ತು, ಒಂದು ಆಕ್ಸಿಡೆಂಟ್ ಆಗಿ ಅದರಲ್ಲಿ ಅವ್ರಿಗೆ ಸ್ವಲ್ಪ ಕಾಲು ಪ್ರಾಬ್ಲಮ್ ಆಗಿದೆ. ಸೊ ಮುಖ್ಯವಾಗಿ ಈ ಮೂವರನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ಮತ್ತು darshan ಅವರು, ತರುಣ್ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇವರು ಮೂವರಿಗೂ ಒಂದೊಂದು ಕಾರ್ ಕೊಡಬೇಕು ಅಂತ ಅನ್ನಿಸ್ತು. ಈ ನೂರರ ಸಂಭ್ರಮ ಕೂತ್ಕೊಂಡು ನಾವು ಅಲ್ಲಿ ಇಲ್ಲಿ ಆಡಿಟೋರಿಯಮಲ್ಲಿ ಮಾಡೋದು ಅಂತಲ್ಲ, ನೂರನೇ ದಿನ ಆಚರಣೆ ಅನ್ನೋದು ಮಾಮೂಲಿ ಮಾಡ್ತಾ ಇರ್ತೀವಿ. ಆಚರಣೆ ಅನ್ನೋದು ದೊಡ್ಡ ವಿಷಯ ಅಲ್ಲದಲ್ಲ. ಸೊ ಆಚರಣೆಯನ್ನು ನಾವು ಈ ಥರ ಮಾಡೋಣ. ಸೊ ಇವು ಮೂವರಿಗೂ ಒಂದೊಂದು ಕಾರ್ನ ಕೊಡೋಣ ಈ ಸಂದರ್ಭದಲ್ಲಿ. ನೂರನೇ ದಿನದ ಒಂದು ನೂರನೇ ದಿನದ ಒಂದು ಅದ್ಧೂರಿಯಾದಂಥ ಒಂದು ಆಚರಣೆ ಅನ್ನೋದೇನಿರ್ತದೆ, ನಾವು ಈ ಥರ ಆಚರಿಸ್ಕೋಬೇಕು ಅನ್ನೋದನ್ನು ನಮಗೆ ಅನ್ನಿಸ್ತು.
ಒಂದೊಂದು ರೌಂಡ್
ಖುಷಿಯಾಗಿ ನಿಮ್ಮ ಹತ್ರ ನಾವು ಹಂಚ್ಕೋತಾ ಇದ್ದೀವಿ. ಸೊ ಈ ಮಾಸ್ತಿ ಅವರಿಗೆ ಜಡೇಶ್ ಬೆಸ್ಟ್ ವಿಶಸ್. suraj,
ಯಾವುದು ಸರ್, ಎಷ್ಟು ಬೆಲೆ ಬಾಳುವಂಥದ್ದು, ಹೇಗೆ ಅದು?
ಬೆಲೆ ಕೇಳಿ, ಗಿಫ್ಟ್ ಅಂದಾಗ ಬೆಲೆ ಕೇಳಲ್ಲ.
ಬೆಲೆ ನೀವು ಎಷ್ಟೆಷ್ಟು ಹಾಕೋತೀರ ಅದಕ್ಕೆ ಸಿನಿಮಾ ಬಜೆಟ್
ಒಂದು ಐದೈದು ಕೋಟಿ ಹಾಕೊಳ್ಳಿ ಸರ್, ಐದೈದು ಕೋಟಿ.
ಹಾಂ, ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ, ಅದೆಲ್ಲ ಬರುತ್ತೆ, ಅಲ್ಲಿಗೆ ತೋರಿಸ್ತೀವಿ.
ನಿಮಗೆ ಕರ್ಕೊಂಡು ಹೋಗ್ತೀವಿ ಅಲ್ಲೇ.
ಯಾವತ್ತೂ ಅದೇನೆ ಕೇಳಿದ ತಕ್ಷಣ ಕೇಳಿದ್ರೆ ಬೆಲೆ ಎಷ್ಟು ಅಂತ ಕೇಳಿದ್ರೆ ಹಂಗಾರೆ ನೀವು ಅಳಿತಾ ಇದ್ದೀರಾ, ಅದು ಹತ್ತು ರೂಪಾಯ್ದು ಆಗ್ಬೋದು, ಸಾವಿರ ರೂಪಾಯಿ ಗಿಫ್ಟ್ ಗಿಫ್ಟೇ ಸರ್.
ಆಗಲಿ ಸರ್.
ಹಂಗನ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ವಾಪಸ್ಗಂತೂ ಕೇಳಲ್ಲ ನಾವು.
ಪ್ರೀತಿ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗುತ್ತಾ? ನಾವು ಅದನ್ನು ಕೊಡ್ತಾ ಇದ್ದೀವಿ ಅಂತಲ್ಲ, ಅವರು ಮಾಡಿರುವಂಥ ಒಂದು ಕೆಲಸಗಳನ್ನು ಅವರು ಅವ್ರ ಶ್ರದ್ಧೆಯಿಂದ ಮಾಡಿದಂಥ ಒಂದು ಚಿತ್ರನ ನಮಗೆಲ್ಲ ಖುಷಿಯಾಗಿ ಇಡೀ ರಾಜ್ಯದ ಜನತೆ ಖುಷಿಯಾಗಿರೋದ್ರಿಂದ ನಮ್ಮದು ಒಂದು ಚಿಕ್ಕ ಕಾಣಿಕೆ ಅಷ್ಟೇ, ಇನ್ನೇನಿಲ್ಲ, ಸ್ಮಾಲ್ ಗಿಫ್ಟ್.
ದಾಖಲೆ ಸರ್, ಅದೇ ಸಿನಿಮಾಗಳು ತುಂಬ ಚೆನ್ನಾಗಾದಾಗ ತಂತ್ರಜ್ಞರಿಗಿರ್ಬೋದು ಅಥವಾ ಕಲಾವಿದರಿಗಿರ್ಬೋದು ಈ ಥರದೊಂದು ಉತ್ತೇಜನ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ತುಂಬ ಪಾಸಿಟಿವ್ ನೋಟು ಎಲ್ಲರಿಗೂ ಇಂಡಸ್ಟ್ರಿಯಲ್ಲಿ. ಈ ಥರದೊಂದು ಕಾರ್ಯಗಳು ಬೇರೆ ಇಂಡಸ್ಟ್ರಿಯಲ್ಲೂ ನಡೀತಾ ಇದ್ವು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನೀವು ಮೊದಲ ಬಾರಿಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಾ, ತುಂಬ ಜನಕ್ಕೆ ಉತ್ತೇಜನ ಆಗುತ್ತೆ ಇದು. ಬೇರೆ ಪ್ರೊಡ್ಯೂಸರ್ಸ್ಗೂ ಎಲ್ಲ ಒಂದು ಕಡೆ ನಾವು ಕೊಡಬೇಕು ಅನ್ನೋ ಒಂದು ಮೋಟಿವ್ ಆಗುತ್ತೆ. ಈ ಮೋಟಿವ್ ಬಂದಿದ್ದು ಹೇಗೆ ಸರ್?
ಮುಖ್ಯವಾಗಿ ಈಗ ಯಾರು ನಾವ್ಯಾರು ಹೊಸಬ್ರಲ್ಲ ಇಲ್ಲಿ ಚಿತ್ರರಂಗಕ್ಕೆ, darshan ಅವರಾಗ್ಬೋದು, ತರುಣ್ ಆಗಲಿ, ನಾನಾಗಲಿ. ನಮ್ಗೆ ಇಲ್ಲೇನು ಕು ಕೊರತೆ ಇರೋದು ಅನ್ನೋದಂದರೆ ಒಬ್ಬ ರೈಟರ್, ಬರ ಬರಹಗಾರರು ಇಲ್ಲ ನಮ್ಮಲ್ಲಿ. ಸೊ ಕತೆಗಳು ಎಷ್ಟು ಇವಾಗ ಈ ಮಧ್ಯದಲ್ಲಿ ನೋಡಿರ್ತೀರ ನೀವು ಮಲಯಾಳಂ ಪಿಕ್ಚರ್ಗಳು ಎಷ್ಟು ಚೆನ್ನಾಗಿ ಅದ್ದೂರಿ, ಖುಷಿ ಆಗುತ್ತೆ ನಮಗೆ. So only because of the content, ಕತೆಗಳು ಬೇಕು, ಕತೆ ಇರಬೇಕು. ಸೊ ಎಲ್ಲ ರೈಟರ್ಸ್ಗೂ ಒಂದು ಒಂದು ಹುರಿದುಂಬಿಸೋಣ ನಾವು. ಸೊ ಒಳ್ಳೆ ಕತೆಗಳು ಬರೀಲಿ, ಒಳ್ಳೊಳ್ಳೆ ಕತೆಗಳನ್ನ ತರಲಿ ಚಿತ್ರರಂಗಕ್ಕೆ. ಅಂಥ ಒಂದು ರೈಟರ್ಸ್ಗಳು ಚಿತ್ರ ಬರಬೇಕು ಅನ್ನೋದು ಒಂದು ಉದ್ದೇಶ. ಎರಡನೇದು, ಅದನ್ನ ಇಟ್ಕೊಂಡು ಸಂಭಾಷಣೆ ಬರೀತಾ ಇರ್ತಾರೆ, ಸುಮಾರು ಜನ ಬರೀತಾರೆ ಪಾಪ, ಅವ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್, ಅವರು ಬರಲಿ. ಸೊ ಇವೆರಡು ಸ್ಟ್ರಾಂಗ್ ಆದರೆ ಚಿತ್ರರಂಗ ತುಂಬ ಅದ್ಧೂರಿಯಾಗಿ ಯಶಸ್ವಿ ಚಿತ್ರಗಳನ್ನ ಕೊಡ್ಬೋದು ನಾವೆಲ್ಲ. ಅದೇ ಉದ್ದೇಶ, ಬೇರೆ ಏನೂ ಇಲ್ಲ.
ರೀಸೆಂಟ್ ಆಗಿ ತರುಣ್ ಸರ್ ಒಂದು ಕಾಸ್ಟ್ಲಿ ಕಾರ್ನ ಖರೀದಿ ಮಾಡಿದ್ರು, ಅವ್ರ ತಾಯಿ ಅವ್ರನ್ನ ಕರ್ಕೊಂಡೋಗಿ. ನಾವೆಲ್ಲ ಅನ್ಕೊಂಡ್ವಿ ಬಹುಶಃ kaatera ತುಂಬಾ ದೊಡ್ಡ ಸಕ್ಸಸ್ ಆಯ್ತು, ಆ, ಒಳ್ಳೆ ರೆಮ್ಯುನರೇಷನ್ ಕೊಟ್ಟಿದ್ದಾರೆ, ಹಾಗಾಗಿ ಕಾರ್ ತಗೊಂಡ್ರು ಅಂತ. ಸೊ ಅದು ನೀವು ಕೊಡಿಸಿದ್ದೇನಾ ಅಥವಾ ಹೇಗೆ ಅಂತ ಹೇಳಿ.
ಅಲ್ಲ, ಅನ್ ಅನ್ ಅನ್ಕೊಳ್ಳೋದಲ್ಲ, ನಿಜಾನೇ ತಾನೆ. ಅದಕ್ಕೊಂದು ಒಳ್ಳೆ ಪೇಮೆಂಟ್ ಸಿಕ್ಕಿದೆ ಅಂತಾನೆ ನಾನು ತಗೊಂಡಕ್ಕಾಗಿರೋದಲ್ವಾ? So that is a fact.
ಈಗ ಏನಾಗುತ್ತೆ ಅಂದರೆ, ತರುಣ್ ಆಗಲಿ darshan ಆಗಲಿ, ಈ ಚಿತ್ರಕ್ಕೆ ನನಗೆ ಒಬ್ಬ ಹೀರೋ ಒಬ್ಬ ಡೈರೆಕ್ಟರ್ ಅಂತಲ್ಲ, ನನಗೆ ನಮ್ಮ ಫ್ಯಾಮಿಲಿ ಅಂತ ನಾನು ಅಂದ್ಕೊಂಡಿರೋದು. ಸೊ ನಾವು ಈ ಥರ ಕುಂತ್ಕೊಂಡು ಈ ಥರದ ಒಂದು ಒಂದು ಸರ್ಪ್ರೈಸಿಂಗ್ ಅಂತ ಏನು ಹೇಳ್ತಾ ಇದ್ದೀನಿ. ಸೊ ಇದನ್ನು ಮುಂಚೆನೇ ಹೇಳ್ಬೋದಾಗಿತ್ತು. ಸೊ ಅದು ಬೇರೆ ಬೇರೆ ಏನೇನೋ ಆಗುತ್ತೆ ಅದು. ಸೊ ಅದಕ್ಕೆ ನಿಮಗೂ ಅಷ್ಟೇ, ನೀವು ಬಂದ ತಕ್ಷಣ ಏನು ಸರ್ ಕಾಂಟ್ರವರ್ಸಿನ ಇಲ್ಲ ಅದ ಇಲ್ಲ ಅಂತೆಲ್ಲ ಶುರು ಮಾಡಿದ್ರಿ ನೀವು.
ಅಲ್ಲ, ನೀವು ನೀವು ಸಸ್ಪೆನ್ಸ್ ಅಲ್ಲ ಅಲ್ಲ ಸರ್, ಸಸ್ಪೆನ್ಸ್ ಅಂತ
ಸರ್ಪ್ರೈಸ್ ಅಂದಾಗ ಅದನ್ನ ಕಾಂಟ್ರವರ್ಸಿ ಅಂತ ಗೊತ್ತಾ ಮೈಂಡಲ್ಲಿ ಇದ್ವಿ ಸರ್.
ಕೆಲವರು ಸಸ್ಪೆನ್ಸು ಸರ್ಪ್ರೈಸು ಈ ಥರದ್ದೆಲ್ಲ.
ಸಸ್ಪೆನ್ಸ್ ಅಂತ ಹಾಕ್ತಿದ್ದಾರೆ.
ಎಮರ್ಜೆನ್ಸಿ ಇದ್ದಿದ್ರೆ ಆ ಥರ ಮೈಂಡ್ ಸೆಟ್ ಇದ್ದಿದೆ sir.
Okay sir, apart from this,
so ನಮ್ಮದು rock line entertainments, rock line Venkatesh ಹತ್ರ ಕಾಂಟ್ರವರ್ಸಿ ಇರಲ್ಲ, ಆ ಥರದ ಸಸ್ಪೆನ್ಸ್ ಇರ್ತದೆ, ಥ್ರಿಲ್ ಇರ್ತದೆ, ಎಂಟರ್ಟೈನ್ಮೆಂಟ್ ಇರ್ತದೆ.
ಓನ್ಲಿ ಎಂಟರ್ಟೈನ್ಮೆಂಟ್ ಅಷ್ಟೇ
ಸರ್, ಇದೇ suspense part two
okay sir, apart from this
ನಾವು ಟೂ
ಬರ್ಬೋದಾ ಸರ್?
ಹಾ ಅದನ್ನೇ ಕೇಳ್ತಿದ್ದೆ.
ಅಂತ ಅನ್ಕೊಂಡಿದ್ವಿ ಸರ್, ಎಕ್ಸ್ಪೆಕ್ಟ್ Kaatera two expect
ನಾವು kaatera two announce ಮಾಡ್ತಾರ
ಅಲ್ಲ ಬ-
ಮಾಡಿದ್ವಿ.
ಅಂತ ಅನ್ಕೊಂಡ್ವಿ
ಅಲ್ಲಲ್ಲ, ಯಾಕಂದ್ರೆ kaatera success ಆದ್ಮೇಲೆ
sir. ಒಂದೇನಾದ್ರೂ ಅವ್ರು ಕೇಳೋದು ನನಗೆ ಕೇಳಿದ್ರೆ ಆ್ಯಕ್ಚುಲಿ ನಾನು ಸೀಕ್ವಲೇ ಮಾಡಲ್ಲ ಸರ್. ಮುಗಿದ್ kaatera ಮುಗಿದೋಯ್ತು,
ಒಂದೇ ಕತೆ ತಿರ್ಗಾ ಅದನ್ನು we should not
ಯಾ- ಯಾಕೆ ಸರ್ ಅಂದ್ರೆ ಆ ಥರದ ನಿಲುವು ಯಾಕೆ?
ಅಲ್ಲ, ಆ ಕತೆ
ಬೇಡ ಅಂತ ನನಗಿಷ್ಟ ಇಲ್ಲ ಅಷ್ಟೇ. ಗೊತ್ತಿಲ್ಲ ಬೇರೆಯವ್ರಿಗೆ, ನನಗಿಷ್ಟ ಇಲ್ಲ.
ಅಲ್ಲ, ಯಾಕಂದ್ರೆ kaatera ಕನ್ನಡದಲ್ಲೇ ಅತಿ ಹೆಚ್ಚು.
ಗೆದ್ದೆತ್ತಿನ ಬಾಲ ಹಿಡಿಬಾರ್ದು ಅಂತ ಅಷ್ಟೇ.
ಓಕೆ
ಹಂಗೆ.
ಗೆದ್ದೆತ್ತಿನ ಬಾಲ ಹಿಡಿಯೋದು ಬೇಡ, ಮುಗೀತದು, ಮುಗ್ದೋಯ್ತು. ತಿರುಗಿ ಇನ್ನೂ ಇನ್ನೂ ಅದನ್ನ ಎಳಿತೀವಿ ಅಂದ್ರೆ ಹಂಗಾರೆ ಫಸ್ಟ್ ಹಾಫೇ ನಿಮ್ಗೆ ಆ್ಯಕ್ಚುಲಿ ಮೂರು ಅವರ್ ತೋರಿಸ್ಬೇಕು ಆ್ಯಕ್ಚುಲಿ. ಅವಾಗ ಈ ಸಕ್ಸಸ್ ನೋಡ್ತಾ ಇಲ್ಲ.
ಬಟ್ ನಿಮ್ ಮೂರ್ ಜನ ಕಾಂಬಿನೇಷನ್ ಅಲ್ಲಿ ಇನ್ನೊಂದು ಸಿನಿಮಾ ಬರ್ಬೋದಾ ಸರ್?
ಬರ್ಬೋದು ಮುಂದಕ್ಕೆ.
ಇನ್ನು ಮೂರು ಬರ್ಬೋದು.
ಇವಾಗ ಯಾರಾದ್ರೂ ಏನಾಗುತ್ತೆ ಅಂದರೆ, ನಾವು ಕತೆ ಸಿಕ್ಕಿದ್ರೆ, ಈ ಕತೆ ಸಿಕ್ಕಿದ್ರೆ darshan ಸೂಟ್ ಆಗುತ್ತೆ, darshan ಕತೆ ಕೇಳಮ್ಮ ಚೆನ್ನಾಗಿದೆಯಾ ಮಾಡೋಣ. ಸೊ ಆ ಥರ ಮಾಡ್ಕೊಂಡು ನಾನೇನೋ ಇಮ್ಮಿಡಿಯೇಟಾಗಿ ಆ ಹೀರೋಗಳು ಡೇಟ್ ಇಟ್ಕೊಂಡು ಈ ಹೀರೋ ಡೇಟ್ ಇಟ್ಕೊಂಡು ಸಿನಿಮಾ ಮಾಡೋ ಪ್ರೊಡ್ಯೂಸರ್ ನಾನು ಅಲ್ವೇ ಅಲ್ಲ. ಹೀರೋ ಡೇಟ್ ಇದ್ದರೂ ಕತೆ ಸಿಗಲ್ಲ ಅಂದ್ಬಿಟ್ಟು ನಾನು ಹೀರೋ ಡೇಟ್ ಬಿಟ್ಬಿಟ್ಟಿದ್ದೀನಿ. ಸೊ ಆ ಥರ ಮೂವರೆಗೂ ಆ ಥರ ಸಿಕ್ಕಿದಾಗ ಸೆಟ್ ಆದರೆ ಡೆಫಿನೆಟಾಗಿ ಮಾಡ್ತೀವಿ. ಅದೇನು
darshan ಸರ್, darshan ಅವರು ನಟನಾಗಕ್ಕೂ ಬಿಫೋರ್ ಒಬ್ಬ ಟೆಕ್ನಿಷಿಯನ್. ಸೊ ಹಂಗಾಗಿ ಇವತ್ತು ಆ, ನಿಮ್ಮ ಚಿತ್ರದ ಟೆಕ್ನಿಷಿಯನ್ಸ್ಗೆ ಈ ತರದ ಒಂದು ಉತ್ತೇಜನ ಕೊಡ್ತಿರೋದ್ರ ಬಗ್ಗೆ ಆಸ್ ಅ ಟೆಕ್ನಿಷಿಯನ್ ಆಗಿ ಏನ್ ಹೇಳ್ತೀರಾ?
ಬಹಳ ಖುಷಿ ಆಗುತ್ತಲ್ಲ ಸರ್. ಒಂದೇನಂದ್ರೆ ಸಿ ಪ್ರೊಡ್ಯೂಸರ್ ಕಾಣಿಸ್ತಾರೆ, ಡೈರೆಕ್ಟರ್ ಕಾಣಿಸ್ಬಿಡ್ತಾರೆ, ಹೀರೋಗಳು ಕಾಣಿಸ್ತಾರೆ, ಕಲಾವಿದರು ಕಾಣಿಸ್ಬಿಡ್ತಾರೆ, ಟೆಕ್ನಿಷಿಯನ್ಸ್ಗಳು ಕಾಣಿಸಲ್ಲ. ಅವ್ರು ಮುಂದಕ್ಕೆ ತರ್ತಾರೆ. ಅವರಿದ್ರೆ ನಾವು ಸಿಗೋದು. ಒಬ್ಬನ ಆ್ಯಕ್ಚುಲಿ ಒನ್ ಮ್ಯಾನ್ ಶೋ ಅಲ್ಲ, ನಾನು ಅದಕ್ಕೆ ಯಾವಾಗಲೂ ಹೇಳ್ತೀನಲ್ಲ, it's not one man show ಅಂತ ಹೇಳಿ.
ಈ ಇದು ಒಂದು ಹೊಸ ಹಾದಿ ಆಗ್ಬೋದು. ಯಾಕಂದ್ರೆ ಇಷ್ಟು ದಿವಸ ಕನ್ನಡ ಚಿತ್ರರಂಗದಲ್ಲಿ ಸರ್ ತಂತ್ರಜ್ಞರಿಗೆ ಒಂದು ಸರಿಯಾದ ವೇದಿಕೆ ಸಿಗ್ತಾ ಇಲ್ಲ, ಅವರಿಗೆ ಬೆಲೆ ಸಿಗ್ತಾ ಇಲ್ಲ. ಬರೀ ನೀವು ಹೇಳ್ದಾಗೆ ನಟ ನಟಿಯರಿಗೆ ಅಷ್ಟೇ ಒಂದು ವೇದಿಕೆ. ಈ ಒಂದು ಮುನ್ ಹೆಜ್ಜೆ ಏನಿದೆ ತುಂಬಾ ಒಳ್ಳೇದಾಗುತ್ತೆ ಸರ್.
ಸರ್ ಅದಕ್ಕೆ ಇನ್ನೊಂದು ಹೇಳ್ಬಿಡ್ತೀನಿ ಸರ್, ಅಲ್ಲಲ್ಲ ತಂತ್ರಜ್ಞರು ಅಂತ ಹೇಳಿದ್ರಲ್ಲ, ಟೆಕ್ನಿಷಿಯನ್ಸ್ ಗುಡ್ ಒಪ್ಕೊಳ್ಳೋಣ, ಬಟ್ ಅದರಲ್ಲೂ ಕೆಲವರು ಏನು ಕೆಲಸ ಮಾಡಿಲ್ಲ ನಾನು ಟೆಕ್ನಿಷಿಯನ್ ಅಂತ ಹೇಳ್ತಾರೆ. ಸಿ ಏನಾದ್ರು ಕಂಟೆಂಟ್ ಇದ್ದು ಅಂದರೆ ಅವನ ಹತ್ರ ಕೆಲಸ ಇದ್ದರೆ ಒಂದಲ್ಲ ಒಂದಿನ ಅವ್ನು ಹೊರಗಡೆ ಬಂದೇ ಬರ್ತಾನೆ ಸರ್. ಅಂಥವ್ರು ನಾವು ಹೇಳ್ತಾ ಇದ್ದಾರೆ.
ಸರ್, ಈಗ ಸದ್ಯಕ್ಕೆ ಚಿತ್ರೋದ್ಯಮದ ಪರಿಸ್ಥಿತಿ ಸರ್ ತುಂಬಾ ಚರ್ಚೆ ಸರ್.
kaatera ಅಷ್ಟೇ ಸರ್, ಸಕ್ಸಸ್ಸು ನೋಡಿ ಗಿಫ್ಟ್ ಕೊಡ್ತಾ ಇದೀವಿ, ಅವ್ರ ಖುಷಿ ಕೇಳಿ, ಅದು ಬಿಟ್ಟು
kaatera ಸರ್, ಅದ್ರ ಜೊತೆ ಚಿತ್ರೋದ್ಯಮ ಸರ್ ಹಂಗಲ್ಲ ಸರ್, ಸರ್ ಖಂಡಿತ ಖುಷಿ
ಅವ್ರು ಕೇಳಿ ಕರೆಕ್ಟ್.
ಅವ್ರು ಕೇಳಿ ಅವ್ರು ಕೇಳಿ.
ಸರ್. ಚಿತ್ರೋದ್ಯಮದ ಬೆಳವಣಿಗೆ ದೃಷ್ಟಿಯಿಂದ ಸರ್, ಅಂದ್ರೆ ಸಾಕಷ್ಟು ಚರ್ಚೆ ಆಗ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಕೆಲವರು ಆರ್ಟಿಕಲ್ಗಳು ಬರೀತಾ ಇದ್ದಾರೆ.
ಹ್ಞೂ
ಅಂದ್ರೆ ಒಂದು ಎರಡು ಸಿನಿಮಾಗಳು ಹಿಟ್ ಆಗುತ್ತೆ, ಇದೇ ರೀತಿಯ ಪರಿಸ್ಥಿತಿ ಮುಂದುವರೆದ್ರೆ ಲೋ ಬಜೆಟ್ ಸಿನಿಮಾಗಳು ಅಷ್ಟೊಂದು ಗಳಿಕೆ ಮಾಡದೇ ಇದ್ರೆ ಕನ್ನಡ ಚಿತ್ರೋದ್ಯಮದ ಪರಿಸ್ಥಿತಿ ಎಲ್ಲೋ ಗಂಭೀರ ಆಗ್ತಾ ಹೋಗುತ್ತಾ ಅನ್ನೋಂಥ ಚರ್ಚೆ ಇದೆ ಸರ್. ಹಾಗೆ ಜಸ್ಟ್ ಒಂದು ನೀವು
ಗೊತ್ತಿಲ್ಲ ಸರ್, ನಾನು ನನ್ನ ಸಿನಿಮಾ ನಾನು ಅದ್ರಲ್ಲಿ ಸ್ವಾರ್ಥಿ ಸರ್, ನನ್ನ ಸಿನಿಮಾನ ಮಾತ್ರ ಯೋಚನೆ ಮಾಡ್ತೀನಿ ಸರ್. ನಾನು ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ದೊಡ್ಡ ನಾನಲ್ಲ ಸರ್.
ಒಟ್ಟಾರೆಯಾಗಿ ಚಿತ್ರೋದ್ಯಮದ ಬೆಳವಣಿಗೆ ಬಗ್ಗೆ ಸರ್.
ಒಂದು ಸಿನಿಮಾ ಇಟ್ಕೊಟ್ರೆ ಚಿತ್ರದುರ್ಗ ಬೆಳೀತದೆ ಸರ್. ಅದು ಯಾವುದೇ ಆಗ್ಬೋದು, ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು.
ಸರ್, ಅದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಅನ್ಸೋದು ಅಂದ್ರೆ ಅಂದ್ರೆ ಇದು ಇದು ನೆಗೆಟಿವ್ ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ಚಿತ್ರೋದ್ಯಮದ ಪ್ರಶ್ನೆ ಅಷ್ಟೇ. ಅಂದ್ರೆ ಮೊದಲೆಲ್ಲ ಹೆಚ್ಚೆಚ್ಚು ಸಿನಿಮಾ ಮಾಡಬೇಕು ಅನ್ನೋಂಥ ಒಂದು ಇದಿತ್ತು. ಅಂದ್ರೆ ಸ್ಟಾರ್ಗಳು ಹೆಚ್ಚು ಸಿನಿಮಾಗಳನ್ನ ಮಾಡಿದಾಗ ಅದರ ಜೊತೆ ಜೊತೆಯಲ್ಲಿ ಸಣ್ಣ ಸಿನಿಮಾಗಳಿಗೆ ಜನ ಥಿಯೇಟರ್ಗೆ ಬಂದವರು ಆ ಫ್ಲೋನಲ್ಲೇ ಸಣ್ಣ ಸಿನಿಮಾಗಳನ್ನು ಕೂಡ ನೋಡ್ತಾರೆ ಅನ್ನೋದು ಒಂದು ಒಂದು ಅದಕ್ಕೆ ಆ ಸಕ್ಸಸ್ ರೇಟ್ ಕೂಡ ನಾವು ಹಿಂದಿಂದ ನೋಡಿದಾಗ ಅದು ಪೂರಕವಾಗಿ ಕಾಣುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಬ್ರು ಅಂತಲ್ಲ, ಅಂದ್ರೆ ಹೀರೋಗಳೆಲ್ಲ ಒಂದು ಕಡೆ ದೊಡ್ಡ ಹೀರೋಗಳು ಸಿನಿಮಾ ಮಾಡೋದು ಕಮ್ಮಿ ಆಗ್ತಿರೋದ್ರಿಂದ ಥಿಯೇಟರ್ಗಳಿಗೆ ಸಣ್ಣ ಸಿನಿಮಾಗಳು ಬಂದು ಅಲ್ಲಿ ನಿಲ್ಲೋದು ಕಷ್ಟ ಆಗ್ತಿದೆ. ನಾವು ಬಹಳಷ್ಟು ಥಿಯೇಟರ್ಗಳು ನೋಡ್ತಾ ಇದೀವಿ, ಎಲ್ಲ ಕಡೆನೂ ಖಾಲಿ ಇದೆ.
ನಾನು ಮೊನ್ನೆ ಕ್ಯಾಂಪೇನ್ ಮಾಡ್ಬೇಕಾದ್ರೆ ನೋಡಿದೆ ಸರ್, ನಾಗಮಂಗಲದಲ್ಲಿ ಯಾವುದೋ ಥಿಯೇಟ್ರ್ I don't know ಮುಚ್ಚೋಗಿತ್ತು ಅದು, ಅದು ನಿಂತ್ಕೊಡ್ರಿ.
ಹ್ಮ್ ಹಾ
ನಾನು ಎಷ್ಟು ದಿನ ಆಯ್ತು ಇಲ್ಲಿಗೆ, ಯಾವುದೋ ಲಾಸ್ಟ್ ಯಾವುದೋ ಒಂದು ಪೋಸ್ಟ್ ಹಾಕಿದ್ದೆ ಅಷ್ಟೇ. ಸೊ ಏನಾಗುತ್ತೆ, ನಾನು ನನ್ನ ಉದ್ದೇಶ ಹೇಳ್ಬಿಡ್ತೀನಿ ಸರ್. ಈಗ ನಾನು ಆ್ಯಕ್ಚುಲಿ ಹೇಳಿದ್ದೆ ಅವತ್ತು, ಯಾವುದೋ ನಾವು ಐದನೇ ದಿನದ ಇದು ಶೀಲ್ಡ್ ಇಸ್ಕೋಬೇಕಾದ್ರೆ ಅಕ್ಟೋಬರು ನಾನು ಬಂದೇ ಬರ್ತೀನಿ ಅಂತ. ಖಂಡಿತ ಇವತ್ತು ಆ ಸ್ಪೀಡಲ್ಲೇ ನಾನು ಹೋಗಿದ್ರೆ almost all seventy percent cinema ಮುಗ್ದೋಗಿದೆ, ಕೈ ಮುಟ್ಕೊಂಡು ಕೂತ್ಕೊಂಡು. ಈಗ ಈ ಪರಿಸ್ಥಿತಿಲಿ ಈಗ ನಾನು ಅವತ್ತು ಅದನ್ನೇ ಈಗ ಇನ್ನೊಂದ್ಸಲ ಅದಕ್ಕೆ ಮಾಡಿದಾಗ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಈಗ ಲೇಟ್ ಆಯ್ತು, ಏನು ಮಾಡಲಿ
ಅಲ್ಲ, ಈ ತರ ಸಿಚುಯೇಷನ್ ಡಿಫ್ರೆಂಟ್, ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಸೊ ಒಂದ್ಸಲಿ ಅಂದರೆ ಆದರೆ ಅವ್ರು ಸಿನಿಮಾ ಬರ್ದಾಗ ಒಂದೇನಾಗುತ್ತೆ, ಥಿಯೇಟರ್ ರನ್ನಿಂಗಲ್ಲಿ ಇದ್ದಾಗ ಇದಾಗುತ್ತೆ, ಇಲ್ಲ ಅವ್ರು ಮೇಂಟೆನೆನ್ಸ್ಗಾರು ಕಾಸು ಹಾಕ್ಬೇಕಲ್ಲ ಸರ್, ಪಾಪ ಅವ್ರೇನು ಮಾಡ್ತಾರೆ?
ಬಟ್ ಒಂದು ನಿರ್ಧಾರ ಹ್ಮ್ ಎಕ್ಸಾಕ್ಟ್ಲಿ. ನಾನು ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಬಸವೇಶ್ವರ ನಗರದಿಂದ ಬರುವಾಗ ನವರಂಗ್ ಥಿಯೇಟ್ರಲ್ಲಿ ಯಾವಾಗಲೂ ಜನ ಇರ್ತಾರೆ, ದೊಡ್ಡ ದೊಡ್ಡ ಸಿನಿಮಾ ಬಂದಾಗ. ಲಾಸ್ಟ್ ಟೂ ಮಂತ್ಸ್ ಇಂದ ಆ ಥಿಯೇಟ್ರಲ್ಲಿ ಜನನೇ ಇಲ್ಲ. ಅಂದ್ರೆ ಆ ಥರ ಬಹಳಷ್ಟಿದೆ ಎಕ್ಸಾಂಪಲ್ಸ್. ಅಂದ್ರೆ ಹಂಗಾದಾಗ ಥಿಯೇಟರ್ಗಳು ನಡೆಯೋದು ಹೇಗೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ.
ನೀವು ಕಾವೇರಿ ಥಿಯೇಟರ್ ಕೂಡ ಈ ಮಂತ್ ಲಾಸ್ಟ್ ಸರ್ ಡೆಮಾಲಿಷ್
ಥಿಯೇಟರ್ಗಳೇ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ
ಅದೇ ಸರ್, ಎಂಟುನೂರ ಐವತ್ತು
ಮಾಡ್ತಾ ಇದ್ದಾರೆ ಅವರು.
ಏನಂದ್ರೆ ಸರ್, ಈ ಸಿನಿಮಾದ ಮುಖಾಂತರ ಒಂದು ರೆವಲ್ಯೂಷನ್ ಅಂತಾನೆ ಹೇಳ್ಬೋದು ಕನ್ನಡ ಚಿತ್ರರಂಗದ ಮಟ್ಟಿಗೆ ಸರ್.
ಥಿಯೇಟರ್ ಈಗ ಮುನ್ನೂರ ಐವತ್ತು ನಾಲ್ಕುನೂರು ಆಗ್ತಿದೆ.
ಸೊ ಅದೇ ರೀತಿಯಾಗಿ ಆ, ನಮ್ಮ ಇಂಡಸ್ಟ್ರಿಯಲ್ಲಿ ಇರುವಂತ ನೀವು ಸೇರಿದಾಗೆ ನಟರುಗಳು ಚಿತ್ರಮಂದಿರದ ಉಳಿವಿಗೆ ಅಂದ್ರೆ ಆ, ಮುಚ್ಚೋಗ್ತಾ ಇರುವಂತ ಚಿತ್ರಮಂದಿರಗಳನ್ನ ಹ್ಯಾಂಡ್ ಓವರ್ ಪಡ್ಕೊಂಡು ಮಾಡೋ ತರದ ಆ ತರದ ಒಂದು ಆಲೋಚನೆ ಇದ್ರೂ ಕೂಡ ಚಿತ್ರ
ಆ್ಯಂಡ್ ಅವ್ರು ಕಾವೇರಿ ಥಿಯೇಟ್ರ್ ತಗೊಳಗಾಯ್ತದ ಸರ್?
ಅಟ್ಲೀಸ್ಟ್ ಬೇರೆ ತರದ ಏನಾದ್ರು ಆಲೋಚನೆಗಳು ಸರ್.
ನೀವು ಸ್ಪಾನ್ಸರ್ ಮಾಡಿ
ಅಲ್ಲಮ್ಮ, ಈಗ ನೀವು ಕೇಳಿದ್ರಲ್ಲ,
ನೀವೀಗ ಸಿಂಗಲ್ ಥಿಯೇಟರ್ ಒಂದೇ ಒಂದು ಸಿಂಗಲ್ ಥಿಯೇಟರ್ ಹೇಳ್ತಾರೆ, ಮಾಲ್ಗಳೇ ಮುಚ್ಚಿಬಿಟ್ಟವ್ರಲ್ಲ ಸರ್ ಎಷ್ಟೋ ಜನ ಮಾಲ್ಗಳಲ್ಲಿ ಥಿಯೇಟರ್ ಮುಚ್ಚೋಗತ್ತಲ್ಲ.
ಎ- ಎಲ್ಲಾರು ಒಂದು ಯೂನಿಟಿ ಮಾಡಿ ಏನಾರು ಮಾಡಿದ್ರು. ಆ, ಈಗ ಬೆರಳೆಣಿಕೆಯಲ್ಲಿ ಅಷ್ಟಿವೆ ಸರ್ ಇಂಡಸ್ಟ್ರಿ
ಇಲ್ಲ, ಇದು ಇದು ನಿಮ್ಮ ಅನ್ಸ್ ಇಲ್ಲ, ನಿಮ್ಮ ಅನಿಸಿಕೆ ತಪ್ಪಲ್ಲ, ಕರೆಕ್ಟೇ.
ನಮಗೆ ಗೊತ್ತಿಲ್ಲ ಸರ್, ಇದು ಅನ್ಆನ್ಸರೇಬಲ್ ನಮಗೆ.
ಆದರೆ ನಿಮ್ಮ ಪಾತ್ರ ತುಂಬ ದೊಡ್ಡದಾಗಿದೆ. ಆ್ಯಸ್ ಎ ಪ್ರೊಡ್ಯೂಸರಾಗಿ ಹೇಳ್ತೀನಿ, ಒಂದು ಮಾಧ್ಯಮದ ಪಾತ್ರ ತುಂಬ ದೊಡ್ಡದಾಗಿದೆ. ಯಾವ ಥರ ನೀವು ಈಗ ಹೇಳಿದ್ರು ಚಿತ್ರಮಂದಿರ ಮುಚ್ಚೋಗ್ತಾ ಇದೆ, ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ ಅನ್ನೋದನ್ನು ನನ್ನ ಪ್ರಕಾರ ಇವತ್ತು ನನ್ನ ಆದಂಥ ಎಕ್ಸ್ಪೀರಿಯನ್ಸ್ ಎರಡು ಚಿತ್ರ ಇವತ್ತಿನ ಹಿಂದೆದು ಬಿಟ್ಬಿಡಿ, ಒಂದು ಮಾರ್ನಿಂಗ್ ಶೋ ಆಗಿ ಅರ್ಧ ಗಂಟೆ ಆಗಂಗಿಲ್ಲ, ಎಲ್ಲ ಒಂದು ನೂರು ಚಾನಲಲ್ಲಿ ಬರ್ತಾ ಇರ್ತದೆ, ಸೋಷಿಯಲ್ ಮೀಡಿಯಲ್ಲಿ ಬರ್ತಾ ಇರ್ತದೆ. ಸೊ ಇಷ್ಟು ಪ್ರಾಬ್ಲಮ್ಗಳನ್ನ ಒಬ್ಬ ಪ್ರೊಡ್ಯೂಸರು, ಒಬ್ಬ ಕಲಾ ಹೀರೋ ಆಗ್ಬೋದು, ಒಬ್ಬ ಡೈರೆಕ್ಟರ್ ಆಗ್ಬೋದು, ಎಷ್ಟು ಜನರ ಶ್ರಮ ಅರ್ಧ ಗಂಟೆಯಲ್ಲಿ ಲಕ್ಷಾಂತರ ಜನ ಫ್ರೀಯಾಗಿ ನೋಡ್ತಾ ಇರ್ತಾರೆ. ನಾನು ಮಾಧ್ಯಮದ ಮಿತ್ರರಲ್ಲಿ ಎಷ್ಟೋ ಸರಿ ನಾನು ಕೇಳ್ಕೊಂಡಿದ್ದೀನಿ, ಒಂದು ಚಿತ್ರರಂಗಕ್ಕೆ ನೀವು ನಿಮ್ಮ ಕೊಡುಗೆ ಕೊಡಿ ನಮಗೆ. ಕೆಳಗೆ ಒಂದು ಒಂದು ಸ್ಕ್ರಾಲ್ ಮಾಡಿ, ಬೇರೆ ಸುಮಾರು ಮಾಡ್ತಾ ಇರ್ತೀರ ಪೈರಸಿ ಹಾಗೂ ಈ ಥರ ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ಬಂದು ನೋಡೋದಕ್ಕೆ ಸಹಾಯ ಮಾಡಿ, ಇಲ್ಲ ಸಂಪರ್ಕ ಆ ಥರದ್ದು ಏನೋ ಸನ್ ಆ ಥರದ್ದೊಂದು ನಿಮ್ಮ ಕಡೆಯಿಂದ ನಮಗೆ ಮಾ ಇವತ್ತಲ್ಲ ನಾನು ಸುಮಾರು ಸರಿ ಹೇಳಿದ್ದೀನಿ, ಮಾಧ್ಯಮದ ಮಿತ್ರರಿಗೆ ಇದೊಂದು ಕೋರಿಕೆ ನನಗೆ. ಪೈರಸಿ ಸಿಕ್ಕಿದಾಗ ಅದನ್ನು ಯಾವ ರೀತಿ ಇವಾಗ ಬೇರೆ ಕ್ರೈಮ್ ನಡೆದಾಗ ಯಾವ ರೀತಿ ನೀವೆಲ್ಲ ಅಲರ್ಟ್ ಆಗಿ ಯಾವ ರೀತಿ ಇದು ಮಾಡ್ತೀರಾ, ಅದೇ ಥರ ಚಿತ್ರರಂಗನ ಬೆಳೆಸಬೇಕು ಉಳಿಸ್ಬೇಕು ಅಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದೇ ತುಂಬ ಮುಖ್ಯವಾಗಿ ಮಾಧ್ಯಮದ ಮಿತ್ರರು ದಯವಿಟ್ಟು ಇದನ್ನು ಮಾಡಬೇಕು ನೀವು.
ಪ್ರೆಸ್ ಮೀಟ್ ಪ್ರೆಸ್ ಮೀಟಲ್ಲಿ ಇರುತ್ತೆ ನಾಳೆ.
ಸರ್, ಇದಕ್ಕೆ ಪೂರಕವಾಗಿ ರೀಸೆಂಟಾಗಿ ನಾನು ಒಂದು ಆರ್ಟಿಕಲ್ ಓದ್ತಿದ್ದೆ. ತೆಲುಗು ಇಂಡಸ್ಟ್ರಿಯಲ್ಲಿ ದಿಲ್ ರಾಜು ಅಂತ one of the famous renowned producer, ಅವರು ಸೇಲ್ ಆಗದೆ ಇರ್ತಕ್ಕಂಥ ಒಂದಷ್ಟು ಲೋ ಬಜೆಟ್, ಕಡಿಮೆ ಬಜೆಟ್ ತೆಲುಗು ಸಿನಿಮಾಗಳಿಗೆ ಒಂದು ವೇದಿಕೆ ಮಾಡಿಕೊಡ್ತಿದ್ದಾರೆ, ಒಂದು ಸ್ಪೆಷಲ್ ಓ ಟಿ ಟಿ ಮಾಡ್ತಿದ್ದಾರೆ. ಅವರು ಅಂಥ ಸಿನಿಮಾಗಳನ್ನ ಖರೀದಿ ಮಾಡಿ ವ್ಯೂವರ್ಸ್ಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬೇಸ್ ಮೇಲೆ ಬಿಡೋದು, ಪೇ ಪೇಯ್ಡ್ ಮಾಡಿ ನೋಡುವಂಥದ್ದು.
ಇಲ್ಲೂ ಮಾಡ್ತಾವ್ರೆ ಆ ಥರ, ಸುಮಾರು ಇಲ್ಲೂ ಇದ್ದಾರೆ ಆ ಥರ. ಇವಾಗ ಯಾವ್ಯಾವ ಚಿಕ್ಕ ಚಿಕ್ಕ ಪಿಕ್ಚರ್ಗಳಿದೆಯಲ್ಲ ಅದನ್ನು ಆ ಪ್ಲ್ಯಾಟ್ಫಾರ್ಮಲ್ಲಿ ಹೋದಾಗ ಆ ಚಿತ್ರದ ಗಳಿಕೆ ಎಷ್ಟಾಗುತ್ತೋ ಅದ್ರಲ್ಲಿ ಪರ್ಸೆಂಟೇಜ್ ಅವ್ರಿಗಿಷ್ಟು, ಮಾಧ್ಯಮ ಅಂದರೆ ಆ ಒಂದು ಚಾನಲ್ಗೆ ಇಷ್ಟು ಅಂತ ಮಾಡೋದು.
ಅಲ್ಲ, ಈ ನೀವು ಕಲಾವಿದರ ಸಂಘದ ವತಿಯಿಂದ ಅಥವಾ ನೀವು ಇನಿಷಿಯೇಟಿವ್ ತಗೊಂಡು, ಯಾಕಂದ್ರೆ ನೀವು ಎಲ್ಲ ಇಂಡಸ್ಟ್ರಿಗಳಲ್ಲೂ ಸಿನಿಮಾಗಳು ಮಾಡಿದಂಥವ್ರು, ನಿಮಗೆ ಡೆಪ್ತ್ ಗೊತ್ತಿದೆ, ಹಾಗಾಗಿ
ಬಟ್ ಬಟ್ ಇಲ್ಲಿ ಮಾಡೋಕ್ಕೆ ಕಷ್ಟ ಅದು. ಆಲ್ರೆಡಿ ಚಾನಲ್ಸ್ ಇದೆಯಲ್ಲ, ಇವಾಗ ನಾನು ಹೊಸ್ದಾಗಿ ಸ್ಟಾರ್ಟ್ ಮಾಡಿ ಮಾಡೋ ಬದಲು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಚಾನಲ್ಸ್ ಇದೆಯಲ್ಲ, ಸೊ ಅಲ್ಲಿ ಕೊಟ್ಟರೆ ನನ್ನ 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 ಹತ್ರನೇ ಆಗಬೇಕಿದು ಅಂತ ಅಂದ್ಕೊಳ್ಳೋದು ತಪ್ಪು. ನಾವು ಹೆಂಗೋ ಒಬ್ಬ ಚಿತ್ರದ ನಿರ್ಮಾಪಕನಿಗೆ ದುಡ್ಡಾಗಬೇಕು. ಸೊ ಆಲ್ರೆಡಿ ಪ್ಲ್ಯಾಟ್ಫಾರ್ಮ್ ಡೆವಲಪ್ ಆಗಿರೋದು, ಎಸ್ಟಾಬ್ಲಿಷ್ ಆಗಿರೋದಿದೆ. ಆ ಪ್ಲ್ಯಾಟ್ಫಾರ್ಮಲ್ಲಿ ಕೊಟ್ಟಾಗ ಅವ್ರಿಗೆ ಕೊಟ್ಟದ್ದು ನೆಕ್ಸ್ಟ್ ಡೇಯಿಂದ ದುಡ್ಡು ದುಡ್ಡು ಬರುತ್ತೆ ಅವ್ರಿಗೆ. ಇವಾಗ ನಾನು ಅದೇ ಎಕ್ಸ್ಪೆರಿಮೆಂಟ್ ಮಾಡಬೇಕು ಸ್ಟಾರ್ಟಿಂಗಿಂದ. ಇಲ್ಲವೇ ಇಲ್ಲ ಅನ್ನೋದಾದರೆ ನೀವು ಹೇಳಿದ್ದು ಕರೆಕ್ಟು, ಮಾಡಬೇಕಾಗುತ್ತೆ. ಬಟ್ ಇದೆ, ಓಪನ್ ಇದೆ, ಆ ಥರದ ಪ್ಲ್ಯಾಟ್ಫಾರ್ಮ್ ತುಂಬ ಇದೆ ಆ ಥರ.
kaatera ವಿಚಾರಕ್ಕೆ ಬಂದರೆ ಸರ್, ರಿಮೇಕ್ ರೈಟ್ಸು ಅಥವಾ ಡಬ್ಬಿಂಗ್ ರೈಟ್ಸು ಪರಭಾಷೆಗಳಿಗೆ ಅದು ಯಾವ ಹಂತದಲ್ಲಿದೆ ಸರ್?
ಅಲ್ಲ, ಇವಾಗ ನಿಮಗೆ ಗೊತ್ತಲ್ವಾ, ಈ ಓ ಟಿ ಟಿ ಬಂದಮೇಲೆ ನೋ ರಿಮೇಕ್ ನೋ ಡಬ್ಬಿಂಗ್. ಡಬ್ಬಿಂಗಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಕೆಲವು ಇವಾಗ ನಾವು ಡಬ್ಬಿಂಗ್ ಮಾಡೋದು ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಎಲೆಕ್ಷನ್ ಆದಮೇಲೆ ಬಿಡುಗಡೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ತೆಲುಗು, ತಮಿಳ್ ಆ ಥರ ಪ್ಲ್ಯಾನ್ ಮಾಡ್ತಾರೆ.
ಕಾರ್ ಕೊಡು ಕಾನ್ಸೆಪ್ಟು darshan ಸರ್ದ, ತರುಣ್ ಸರ್ದ, ರಾಕ್ಲೈನ್ ಸರ್ದ?
ರಾಕ್ಲೈನ್ ಸರ್.
ಏನ್ ಹೇಳ್ತೀರಿ ಸರ್ ನಿರ್ಮಾಪಕರ ಈ ಒಂದು ನಿರ್ಧಾರಕ್ಕೆ?
ಭಾಳ ಒಳ್ಳೇದಲ್ಲ, ಅವ್ನು ಹುರಿದುಂಬಿಸ್ದಂತಾನೆ ಅಷ್ಟೇ, ಇನ್ನೇನಿಲ್ಲ.
ಮಾಸಿ ಸರ್, ಜಡೇಶ್ ಸರ್ ಒಂದ್ ಎರಡು ಮಾತು.
ಈಗ ಸ್ಟೇರಿಂಗ್ ಇಟ್ಕೊಂಡು ಡ್ರೈವ್ ಮಾಡ್ಕೊಂಡು
ನಾನು ಫಸ್ಟ್ ಕ್ವಶನ್ ಅದೇ ಕೇಳಿದ್ದು ಸಾರ್ಗೆ, ಸರ್ ಕಾರ್ ಐಡಿಯಾ ಅಂದರೆ ನಿಮ್ಮದೇ ಇರುತ್ತೆ ಇದು ಅಂತ ರಾಕ್ಲೈನ್ ಸರ್ ಕಡೆ ತೋರಿಸಿದ್ರು. ಖುಷಿ ಆಗುತ್ತೆ. ನಾನು ಈ ನನಗೆ ರಾಕ್ಲೈನ್ ಸಾರ್ ಸಂಸ್ಥೆ ಯಾವಾಗಲೂ ತುಂಬ ಮುಖ್ಯ. ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ಸಿನಿಮಾ ಅಂದರೆ ಗೊತ್ತಿರಲಿಲ್ಲ. ಸೊ ಇಲ್ಲಿ ನಾನು ಆ್ಯಕ್ಟಿಂಗ್ ಅಂತ ಊರಿಂದ ಬಂದಿದ್ವಿ, ಸಿನಿಮಾಗೆ ಸೇರೋದು ಗೊತ್ತಿಲ್ವಲ್ಲ. ಫಸ್ಟ್ ಟೈಮ್ ನನಗೆ ದುನಿಯಾ ವಿಜಯ್ ಅವರು ದೇವರು ಅಂತ ಒಂದು ಸಿನಿಮಾದಲ್ಲಿ ಸಾರ್ ಬ್ಯಾನರಲ್ಲಿ ಹಾಕಿ ಅದರಲ್ಲೊಂದು ಪಾತ್ರ ಕೊಡಿಸಿದ್ರು. ಆವಾಗ ನಾನು ಫಸ್ಟ್ ಟೈಮ್ ಇಂಡಸ್ಟ್ರಿಯಲ್ಲಿ ನೋಡಿದೆ ಇನ್ನೂರು ರೂಪಾಯಿ ಕನ್ವೆನ್ಸ್, ಅದು ರಾಕ್ಲೈನ್ ಸಾರ್ ಕಡೆಯಿಂದ. ಸೊ ಆ ಸಂಸ್ಥೆಗೆ ತಿರ್ಗಾ ನಾನು ಡೈಲಾಗ್ ರೈಟ್ರಾಗಿ ನನಗೆ ತರುಣ್ ಸಾರು ಮತ್ತು ಜಡೇಶ್ ಸಾರ್ ಕರ್ಕೊಂಡು, ನನಗೆ ತರುಣ್ ಸಾರ್ ಬರ್ಸೋವಾಗ ಅಷ್ಟು ಗೊತ್ತಾಗಲಿಲ್ಲ ಏನಕ್ಕೆ ಇಷ್ಟು ಬರ್ಸ್ತಾವ್ರೆ ಅಂತ. ಸೊ ಆಮೇಲೆ ಈ ಇವತ್ತಿನ ದಿನ ಗೊತ್ತಾಗ್ತಾಯಿದೆ. ಮತ್ತು ಜನ ರಿಸೀವ್ ಮಾಡ್ಕೊಂಡಿದ್ದ ರೀತಿ, ಎಸ್ಪೆಷಲಿ ರೈತರು, ಅವರು ಸಬ್ಜೆಕ್ಟು, ಅವರು ಇದು, ಅವ್ರ ಮಾತು ಅಂತ ಹೇಳಿದಾಗ ಅವರು ಯಾವತ್ತೂ ಕೈ ಹಿಡಿತಾರೆ. ಸೊ ನಾವು ಯಾವುದೇ ಸಕ್ಸಸ್ಸು ಮತ್ತೊಂದನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ. ಏನು
ಜಡೇಶ್ ಸರ್,
ನಿಜವಾಗ್ಲೂ ಖುಷಿ ಆಗುತ್ತೆ. ಮೊನ್ನೆನೇ ಎಲೆಕ್ಟ್ರಿಕ್ ಬೈಕ್ ತೊಗೊಂಬಿಟ್ಟೆ.
ವೇಸ್ಟ್ ಆಯ್ತು ಅಂತ.
ನಿಜವಾಗ್ಲು ಒನ್ ಮಂತ್ ಬ್ಯಾಕ್ ತೊಗೊಂಡಿದ್ದೆ.
ಅದು ಎರಡು ಕಾಲು, ಇದು ನಾಲ್ಕು ಕಾಲು.
ಅಲ್ಲ, ಗೊತ್ತಿರಲಿಲ್ಲ ಯಾವ್ದಾಗಲಿ. ಸೊ ಅಂದರೆ ಎಲೆಕ್ಟ್ರಿಕ್ ಬೈಕ್ ಅಂದರೆ ನಮ್ಮ ತಂತ್ರಜ್ಞರ ಸಿಚುವೇಶನ್ ಆ ಥರ ಇರುತ್ತೆ. ಇವಾಗ Tarun sir B M W ಹೇಳ್ತೀವಿ, ಅವರು ಅಪ್ ಟು ರಾಂಬರ್ ಟೂವರೆಗೂ ಟೂ ವೀಲರಲ್ಲಿ ತಿರುಗಾಡಿದ್ದು ನಾವು ನೋಡಿದ್ವಿ. ಅಂದರೆ ಅವ್ರು ಲಾಸ್ಟು ರಾಬರ್ಟ್ ಆದ್ಮೇಲಿಂದ ಅವರು ಬೆಳವಣಿಗೆ ಬೇರೆ, ಅಲ್ಲಿವರೆಗೂ ಅವರು ಟೂ ವೀಲರಲ್ಲೇ ಇದು ಮಾಡಿದ್ದು. ಅಂದರೆ ಎಲ್ಲ ತಂತ್ರಜ್ಞರ ಅದು ಪರಿಸ್ಥಿತಿ. ಅದನ್ನು ಅರ್ಥಕೊಂಡು ಈ ಸಂಸ್ಥೆ ನಮಗೆ ಇದು ಮಾಡಿದ್ದು ತುಂಬ ಅವಶ್ಯಕತೆ ಇದೆ. ಅದು ನಮಗೋಸ್ಕರ ಅಂದ್ರೂ ಎಷ್ಟೋ ಸರಿ ನನಗೆ ಯಾರನ್ನು ಮೀಟ್ ಹಾಕಿ ಹೋದಾಗ, ಏ kaatera ರೈಟ್ರು, ಗುರು ಶಿಷ್ಯರ ಡೈರೆಕ್ಟ್ರು ಏನು ಹಿಂಗೆ ಅಂತ. ಅಂದರೆ ಸಿನಿಮಾದಲ್ಲಿ ದುಡ್ಡಿದೆ ಅಂತ ಹೊರಗಡೆ ತುಂಬ ಭ್ರಮೆಯಲ್ಲಿದ್ದಾರೆ, ಅದಕ್ಕೆ ಮ್ಯಾಚ್ ಮಾಡೋಕೆ ಆಗ್ತಾಯಿಲ್ಲ ಅನ್ನೋ ಒಂದು ಸಣ್ಣ ಕೊರಗು ಇತ್ತು. ಸೊ ಈ ಸಂಸ್ಥೆ ರಾಕ್ಲೈನ್ ಸರ್ ಅದು ಪೂರೈಸಿದ್ದಾರೆ. ನಾನು ಶಾಕಿಂಗ್ ಅಂದರೆ kaatera ಟು ಹೇಳ್ತಾರೆ, ಎಲ್ಲಿದೆ ಲೈನು ಎಲ್ಲಿದೆ ಅಂತ. ನಾನು ಅದು ಈ ಥರದ್ದು ನಿಜವಾಗ್ಲೂ ಈ ಥರದ್ದು ಹೆಚ್ಚಿನಲ್ಲಿ ಬಂದೆ, ನನಗೆ ಶಾಕ್ ಕೊಟ್ಟರು. So thank you sir. ಹಾಗೆ ಒಂದು ಸ್ವರ್ಗ ನಾರನ್ನು ಸೇರ್ತು ಅಂತ ಹೇಳ್ತಾರಲ್ಲ, ಅದೇ ಬಾಸ್ ಪ್ರತಿ ಒಂದು ಸ್ಟೇಜಲ್ಲೂ ನಮ್ಮಂಥವ್ರನ್ನ ಇವರು ಇವಾಗ ಇದು ಕಾರ್ ಕೊಡೋ ಗುರ್ತಿಸೋದ್ರ ಜೊತೆಗೆ ಬಾಸ್ ಪ್ರತಿ ಸ್ಟೇಜಲ್ಲೂ ನಮ್ಮನ್ನು ಗುರುತಿಸಿ ಆಲ್ರೆಡಿ ನಮಗೊಂದು ದಾರಿ ತೋರಿಸ್ಬಿಟ್ಟಿದ್ರು. ಅಂದರೆ ಬೇರೆ ಎಲ್ಲ ಹೋದಾಗ ಬೇರೆ ಪ್ರೊಡ್ಯೂಸರ್ ಅಪ್ರೋಚ್ ಮಾಡಿದಾಗ ಇವರು kaatera ರೈಟ್ರಪ್ಪ ಅಂತ ಹೇಳಿ ಇದು ಮಾಡಿದ್ದು. ಅದು ಆ ಮೂಲಕ ಬಾಸ್ಗೂ ಇದು ತುಂಬ ಧನ್ಯವಾದ. ಏನೇ ಹೇಳಿದ್ರು ಸಾಲಲ್ಲ, ಒಬ್ಬ ದೊಡ್ಡ ಸ್ಟಾರ್ ನಮ್ಮನ್ನ ಜೊತೆಗೆ ಹೆಗಲ ಮೇಲೆ ನಿಂತ್ಕೊಂಡು ಇವ್ರು ಬರ್ದವರು ಅಂತ ಹೇಳಿದಾಗ ಅದೊಂದು ದೊಡ್ಡ ದಾರಿ ಅದು. ಸೊ ಅದು ಅವ್ರು ಮಾಡಿಕೊಟ್ರು. ಈ ಸಂಸ್ಥೆ ನಮಗೆ ಒಂದು ಗುರುತಿಸಿ ಒಂದು ಈ ಥರದ್ದು ಒಂದು ಬೆಳವಣಿಗೆ ತುಂಬ ಖುಷಿ ಆಗುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತರುಣ್ ಸರ್ ಅವರೊಬ್ಬ ನಿರ್ದೇಶಕರಾಗಿ ನನಗೆ ಒಂದು ಅವಕಾಶ ಕೊಟ್ಟು ನೋಡಿ, ಕಾರು ಅರ್ಧ ಅವ್ರಿಗೂ ಸೇರ್ಬೇಕು, ಇಬ್ಬರು ಸೇರಿ ಬರ್ದಿರೋದ್ರಿಂದ. ಸೊ ಆದರೂ ಇಲ್ಲೂ ಬಿಟ್ಕೊಟ್ರಿ ಸರ್, thank you.
Wheel ಬಿಚ್ಕೊಟ್ಬಿಡಿ sir.
ಅಲ್ಲ ಸರ್, ನಿರ್ದೇಶಕರಾಗಿ ನಿರ್ದೇಶಕರಾಗಿ ಸಿಗದಂತ ಒಂದು ರೆಕಗ್ನಿಷನ್ ಒಬ್ಬ ಕತೆಗಾರನಾಗಿ ಈ ಸಿನಿಮಾ ಮೂಲಕ ಸಿಕ್ತು.
ಅದೇ ಅದೇ ನಾರು ಸೇರ್ತು ಅನ್ನೋದಿದೆಯಲ್ಲ ಅದು
ಅಲ್ಲ ಅಲ್ಲ ಒಬ್ಬ ರೈಟರ್ ಆಗಿ ಎಷ್ಟು ಖುಷಿ ಅನ್ಸುತ್ತೆ ಈ ತರದ ಒಂದು ಉಚ್ಚ ಉತ್ತೇಜನ ಸಿಗ್ತಕ್ಕಂಥದ್ದು?
ಸರ್. ಇವಾಗ ನಿರ್ದೇಶಕರಾಗಿ ಅನ್ನೋದಕ್ಕಿಂತ ನಿರ್ದೇಶಕರ ಅಭಾವ ಕಡಿಮೆ ಸ್ವಲ್ಪ ಇದೆ, ಬಟ್ ರೈಟರ್ ಅಭಾವ ತುಂಬ ಇದೆ. ನನಗೆ ಆವಾಗ ತರುಣ್ ಸರ್ ಹೇಳಿದಾಗ ನನ್ಗೆ ಅದೇ ಖುಷಿ ಆಯಿತು. ಸೊ ಈ ಈ ಒಂದು ಅಭಾವ ಇದೆ, ನಾವು ಅಂದರೆ ರೈಟ್ರು ಅಂದ ತಕ್ಷಣ ಒಂದು ತುಂಬ ಕಡೆಗಣಿಸೋದಿದೆ, ಮತ್ತು ಅವ್ರ ಗುರುತು ಆಗೋದಿಲ್ಲ. ಸೊ ನಾನು ಆವಾಗ ತರುಣ್ ಸರ್ ನನಗೆ ಅದೊಂದು ಭಾಗ್ಯ ಅಂತ ನಾನು ಭಾವಿಸಿದೆ. ಸೊ ತರುಣ್ ಸರ್ಗೆ ಅಂದರೆ ಅವರು ಈ ಥರದ್ದು ಹೇಳಿದಾಗ ಸರಿ ಸರ್ ನನಗೊಂದು ಅವಕಾಶ ಇದೆ, ನಾನು ಮಾಡ್ತೀನಿ ಅಂತಂದು ಹೇಳಿ ಮಾಡಿದೆ. ಸೊ ಈ ಮೂಲಕ ಎಲ್ಲರಿಗೂ ಗೊತ್ತಾಗಬೇಕು, ಒಬ್ಬ ರೈಟ್ರು ಇಲ್ಲೊಂದು ವೇದಿಕೆ ಇದೆ, ಅವರು ಗುರುತಿಸ್ಬೋದು, ಸೊ ಅವರು ಬೆಳಕಿಗೆ ಬರ್ಬೋದು, ಆರ್ಥಿಕವಾಗಿ ಅವರು ಅಂದರೆ ಸಬಲರಾಗ್ಬೋದು ಅಂತ ನನಗೆ ಈ ಮೂಲಕ ಎಸ್ಪೆಷಲಿ ಈ ಸಿನಿಮಾದ ಮೂಲಕ ಮೊದಲಿಂದ ಆಯಿತು. ಸೊ ಕೊನೆಗೂ ಫಿನಿಶ್ ಕೂಡ ಈ ಥರದ್ದೊಂದು ಇದು ಆಯಿತು. ಇದ್ರ ಮೂಲಕ ಆದರೂ ಬರಲಿ ಎಲ್ಲ ರೈಟರ್ಸು ಅನ್ನೋದು ನನ್ನ ಹೆಚ್ಚಿನ ಇಷ್ಟ.
ಕ್ಯಾಪ್ಟನ್ ಆಫ್ the ship, ನೀವು ಒಂದೆರಡು ಮಾತಾಡ್ಬಿಟ್ಟು ಹೊರಟ್ಬಿಡೋಣ, ತುಂಬಾ ಬಿಸಿ ಆಗ್ತಾ ಇದೆ.
ಬಿಸಿ ಆಗೋಗಿದೆ.
ಏನಿಲ್ಲ, ಇದು
ಹೊರಗಡೆ ಮಳೆ ಬೀಳುತ್ತೆ ಸರ್, ತಂಪಾಗುತ್ತೆ ಇನ್ನು ಸ್ವಲ್ಪ.
ಫಸ್ಟ್ ಆಫ್ ಆಲ್ ರಾಕ್ಲೈನ್ ಸರ್ಗೆ thanks ಹೇಳಬೇಕು. ಈ ಥರ ಒಂದು ಇನಿಷಿಯೇಟಿವ್, ಅವ್ರದ್ದೇ ಇನಿಷಿಯೇಟಿವ್ ಇದು, ಈ ಥರ ಮಾಡಬೇಕು ಅಂತೇಳಿ ಅಂತ ಟೆಕ್ನಿಷಿಯನ್ಸ್ನ ಗುರುತಿಸೋದು ಅದು ತುಂಬ ಕಮ್ಮಿ ಜನ ಪ್ರೊಡಕ್ಷನ್ ಹೌಸ್ಗಳು ನಾನು ನೋಡಿರೋದು. ಇದಕ್ಕೆ ಹಿಂದೆ ನಾನು ಮಾಡಿದಾಗ ತೂಗುದೀಪ ಪ್ರೊಡಕ್ಷನ್ಸ್ ಮಾಡಿದಾಗ ಆವಾಗ ಬಾಸ್ ಜೊತೆ ಕೆಲಸ ಮಾಡಿದಾಗ ಅಲ್ಲಿ ನೋಡಿದ್ದೀನಿ ಟೆಕ್ನಿಷಿಯನ್ಸ್ನ ಗುರುತಿಸೋದು, ಅವ್ರಿಗೆ ಅಂತ ಏನಾದ್ರು ಮಾಡಿಕೊಡೋದು ಅಂತ. ಅದು ಬಿಟ್ಟರೆ ನಾನು ಫಸ್ಟ್ ಟೈಮ್ ಅಣ್ಣನ ಜೊತೆ ವರ್ಕ್ ಮಾಡ್ತಿದ್ರೆ ಇವ್ರು ಯಾವಾಗಿಂದನೂ ಅದು ಫಸ್ಟ್ ಕತೆ ನಾವು ಶುರುವಾದಾಗಿಂದನೂ ಟೆಕ್ನಿಷಿಯನ್ಸ್ಗೆ ಕೊಡೋ ರೆಸ್ಪೆಕ್ಟು ಅದಕ್ಕೆ ಅದು ಕೊಡ್ತಾನೆ ಇದ್ರು. ಅದು ಎಸ್ಪೆಷಲಿ ರೈಟರ್ಸ್ಗೆ, ಯಾಕಂದರೆ ಇವತ್ತು ನಮಗೆ ಗೊತ್ತು ಎಷ್ಟು ಕೊರತೆ ಇದೆ. ಕೊರತೆ ಯಾಕಿದೆ ಅಂತಂದರೆ ಎಷ್ಟೋ ಜನ ನಮ್ಮ ರೈಟರ್ಸು ತೆಲುಗು ಕೆಲಸ ಮಾಡ್ತಿದ್ದಾರೆ, ತಮಿಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಹಿಂದಿಗೂ ಕೆಲಸ ಮಾಡ್ತಿದ್ದಾರೆ. ಏನು ಅಂತಂದರೆ ಅವ್ರುಗಳಿಗೆ ಏನು ಅಂದರೆ ಅಂದ್ಕೊಂಡಿದ್ದು ನಮಗೆ ಇಲ್ಲಿ ಫಿನಾನ್ಷಿಯಲ್ ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಏನಾಗೋಯ್ತು ನಮ್ಮಲ್ಲಿ, ನಮ್ಮ ಫಾಲ್ಟ್ಗಳೇನು ಅಂದರೆ ರೈಟ್ರ್ ಆಗಿದ್ದವರು ಒಂದು ಫಿಲಮ್ ಎರಡು ಫಿಲಮ್ ನಾವು ರೈಟಿಂಗ್ ಆಗ್ತಿದ್ದಂಗೆ ಡೈರೆಕ್ಟರ್ ಆಗಿ ಮತ್ತೆ ಬರ್ಡನ್ ಜಾಸ್ತಿ ಮಾಡ್ಕೊತಾ ಇದೀವಿ. ಮೊದ್ಲು ಹೆಂಗಿತ್ತು ಅಂದರೆ ಯಾರು ಪುಟ್ಟಣ್ಣ ಸರ್, ಸಿದ್ಧಲಿಂಗಯ್ಯ ಸರ್ ಮಾಡ್ಬೇಕಾರೆ ಒಂದು ಕಾದಂಬರಿ ತೊಗೊಂಬರೋರು, ಅದನ್ನ ಒಂದು ರೈಟರ್ ಯಾರೋ ಚಿ ಉದಯಶಂಕರ್ಗೋ ಯಾರೋ ಒಬ್ರಿಗೆ ಕೊಟ್ಟು ಒಂದು ಮಾಡಿಸೋರು, ಅಲ್ಲಿಂದ ಒಂದು ಡೈರೆಕ್ಟರ್ ಕೈಗೆ ಬರೋದು.
ಇವ್ರು
ಸೊ ತ್ರೀ ಮೂರು ವರ್ಷನ ಆಗೋದು.
ಬರ್ಡೇ ಅಪ್ಪಾಜಿ ಯೂಸ್ ಮಾಡ್ತಾರೆ.
ಈಗ ಅದನ್ನೇ ನಾನು ಫಾಲೋ ಮಾಡಿದೆ. ಓಕೆ, ಜಡೇಶ್ ಒಂದು ಒಂದು ಕತೆ ತೊಗೊಂಡು ರೆಡಿ ಮಾಡೋಣ ಅಂತಂದರೆ ಒಂದು ಸ್ಟೋರಿಯಾಗಿ ಜಡೇಶ್ ಶುರು ಮಾಡಿದ್ರು, ಒಂದು ಡೈಲಾಗ್ ವೈಸಲ್ಲಿ ಮಾಸ್ತಿ ಶುರು ಮಾಡಿದ್ರು.
ಇದ್ದು
ಸೊ ಎಲ್ಲರಿಗೂ ಅವ್ರು ಸಿಗೋ ಕ್ರೆಡಿಟ್ ಹಂಡ್ರೆಡ್ ಪರ್ಸೆಂಟ್ ಆ ಕ್ರೆಡಿಟ್ ಸಿಕ್ಕೇ ಸಿಗುತ್ತೆ. ಸೊ ಇದ್ರಲ್ಲಿ ತುಂಬ ದೊಡ್ಡದಿದೆ ಒಂದು ಒಂದು ಎಲ್ಲರಿಗೂ ಹಂಚೋಷ್ಟು ಕ್ರೆಡಿಟ್ ಇರುತ್ತೆ.
ನಿಲ್ಮುಚ್ಚಿದೆ
ಎಲ್ಲ ನಾವೇ ಮಾಡ್ಕೋಬೇಕು ಅಂತ ಅಲ್ದೇನೆ ಅವ್ರವ್ರ ಜವಾಬ್ದಾರಿಗಳು ಕೊಟ್ಟಾಗ ಕೆಲಸ ಈಸಿ ಆಗುತ್ತೆ, ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದು ನಮ್ಗೆ ಈ ಸಿನಿಮಾಯಿಂದ ಪ್ರೂವ್ ಆಗಿದೆ ಅಷ್ಟೇ.
ಸರ್, ರಾಕ್ಲೈನ್ ಸರ್, ಮೂರೇ ಮೂರು ಕಾರ್ ಕೊಡ್ತಿರೋದಕ್ಕೆ ಇಷ್ಟೊಂದು ಮಳೆ ಬರ್ತಿದೆ, ಇನ್ನೂ ಜಾಸ್ತಿ ಕಾರ್ಗಳು ಕೊಟ್ಟರೆ ಜಾಸ್ತಿ ಮಳೆ ಬರ್ಬೋದು ಸರ್.
ಖಂಡಿತಲ್ಲೂ ಕೊಡೋಣ.
ಸರ್ ಸರ್ ಇದ್ರ ಮಧ್ಯೆ ಸರ್ ಇವ್ರೆಲ್ರಿಗೂ ಸರ್ಪ್ರೈಸ್ ಆದ್ರೆ ಅದು ಒಂದು ಭಾವುಕ ಕ್ಷಣ ಅನ್ಬೋದು ಸರ್.
ಅವ್ರನ್ನ ಮಾತಾಡಿಸಿ, ಅವ್ರನ್ನ ಮಾತಾಡಿಸಿ
ಅವ್ರ ಕೈಲಿ ಒಂದೆರಡು ಮಾತಾಡ್ತಾರೆ.
ಮಾತಾಡಿಸಿ ದಯವಿಟ್ಟು ಮಾತಾಡಿಸಿ. ಅವರು
ಲೋಗೋ ಅಲ್ಲಿ ಆಗಲ್ಲ.
ಲೋಗೋ ಅವ್ರದ್ದು ಒಂದ್ ನಿಮಿಷ ಇರಿ, ನಾವೇ ಯಾರಾದ್ರೂ
ಇರು, ಇದನ್ನೇ ತಗೊಂಬಿಡೋಣ. ಇದನ್ನೇ ಇದನ್ನ ಕೆಳಗಿಟ್ರೆ ಆಯ್ತಮ್ಮ,
ಅಲ್ಲ ಅಲ್ಲ, ಅದನ್ನ ಇಲ್ಲಿ
ಅದು ಕೆಳಗಡೆ ಇಟ್ಬಿಡೋಣ, ಎತ್ಕೋ
ಇದನ್ನ ಕೆಳಗಿಟ್ರೆ ಆಯ್ತು ಅಷ್ಟೇ.
ಇದನ್ನೇ ಕೆಳಗಡೆ ಇಡ್ತೀನಿ ಒಂದು ಸೆಕೆಂಡ್.
ಹೌದಾ?
ನೀನು ಅಲ್ಲೇ ಕೂತ್ಕೊಂಬ, ನೀನೇನು.
ಅದು ಮುಂದೆ ತೆಗೆದು
ಎತ್ಕೋ ಮಗ.
ಇದು ಇರ್ಬೇಕಾ?
ಓಕೆನಾ?
ಇರ್ಲಿ. Suraj ಅವರೇ,
ಯಾಕೋ
ಎಸ್,
ನಿಮ್ಗೆ ತುಂಬಾ ಎಮೋಷನಲ್ ಮೂಮೆಂಟ್ ಇದು,
ಆ್ಯಕ್ಚುಲಿ
ಏನ್ ಹೇಳ್ತೀರಾ?
ಅಲ್ಲ, ಈ ಸಿನಿಮಾ ಮಾಡೋಕ್ಕೆ ಕಾರಣ ಮೇನು ಇನ್ಯಾರೂ ಅಲ್ಲ, ಅಣ್ಣನೇ. ಅವರಿಂದನೇ ಸಿನಿಮಾ ಆಗಿದ್ದು. ಆ್ಯಕ್ಚುಲಿ ನಾನು ಈ ಸಿನಿಮಾ ಮುಂಚೆ ಬೇರೆ ಸಿನಿಮಾಗೆಲ್ಲ ಓಡಾಡ್ತಾ ಇದ್ದೆ, ಅದಿನ್ನೂ ಆಗಿರಲಿಲ್ಲ. ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ, ಬಾಯಲ್ಲಿ ಸಿನಿಮಾ ಮಾಡು ಅಂದ್ಬಿಟ್ಟು ತರುಣ್ ಸರ್ಗೆ ಹೇಳಿ, ಅಣ್ಣ ಫೋನ್ ಮಾಡಿ Suraj ಬರ್ತಾನೆ ಮಾತಾಡು ಅಂತ ಹೇಳಿ ಸಿನಿಮಾ ಕೊಡಿಸಿದ್ರು. ಆ್ಯಂಡ್ ತರುಣ್ ಸರ್ ಅಷ್ಟೇ, ಬಂದ ತಕ್ಷಣ ಸಿನಿಮಾ ಕೊಡಲಿಲ್ಲ, ಬಂದು ನನಗೆಲ್ಲ ಕತೆ ಹೇಳಿ ಲುಕ್ ಟೆಸ್ಟ್ ಮಾಡಿ ಆಮೇಲೆ ಫೈನಲೈಸ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಅಣ್ಣಂಗೆ ತುಂಬ thanks. ಅವ್ರು ಇಲ್ದೇ ಈ ಸಿನಿಮಾ ಆಗ್ತಾ ಇರಲಿಲ್ಲ, ಈ ಸಿನಿಮಾ ಕಂಪ್ಲೀಟು ಆಗ್ತಾ ಇರಲಿಲ್ಲ.
ಇಲ್ಲ screw.
And Tarun sir, thank you so much for the opportunity. ಅವರು ತುಂಬ ಹೇಳ್ಕೊಟ್ಟು ಮಾಡಿಸಿದ್ರು ನನಗೆ. And Rockline sir, thank you so much. And surprise gift ಇದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನನ್ನು ಬೇರೆ ವಿಷಯಕ್ಕೆ ಬಾ ಅಂತ ಕರೆದಿದ್ರು, ಅದು ಈ ರೀತಿ ಸರ್ಪ್ರೈಸ್ ಆಯಿತು. ಆ್ಯಂಡ್ ಅಣ್ಣ, thank you for everything.
ಯಾಕಪ್ಪ?
ಯಾಕಂದರೆ ಅವರಿಂದನೇ ಇವತ್ತು ನಾನು ಇಲ್ಲಿ ಕೂತಿರೋದು, ಇಷ್ಟೊಂದು ಸ್ಟ್ರಾಂಗಾಗಿ ಕೂತಿರೋದು ಅವರಿಂದನೇ.
ಏಯ್ ನಡಿ.
And thank you, thank you, thank you so much.
ಅಲ್ಲಲ್ಲ, ಒಂದೇ ಹೇಳ್ಬಿಡ್ತೀನಿ ಸದ್ಯಕ್ಕೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಅಲ್ಲ, ಜೋರಾಗಿ ಹೇಳ್ತೀನಿ, ಪರವಾಗಿಲ್ಲ, ಕೇಳಿಸ್ತಾ ಇದೆಯಾ?
ಏ ಇಲ್ಲ ಇಲ್ಲ ಇಲ್ಲ, ಆಡಿಯೋ ಕೇಳ್ಸಾಗಲ್ಲ.
ಅಲ್ಲ, ಅಲ್ಲೇ ಅಲ್ಲೇ ಬರ್ತೀನಿ ಬಿಡ್ರಿ. ಏ, ಇಲ್ಲೇ ಬರ್ತೀನಿ, ಇಲ್ಲೇ ಬರ್ತೀನಿ. ಅಲ್ಲಲ್ಲ, ಸುಮಾರು ಜನಕ್ಕೆ ಗೊತ್ತಿಲ್ಲ ಆದ್ರೆ
ಚೇರ್ ಚೇರ್
ಸಾರಿ ಸಾರಿ, ಸುಮಾರು ಜನಕ್ಕೆ ಗೊತ್ತಿಲ್ಲ ಸೂರಜ್ದು. ಅವನೀಗ ಅದೇ ಹೇಳ್ತಿದ್ದ, ಏನಂದ್ರೆ ಏನೋ ನಮಗ್ thanks ಅವ್ರಿಗೆ thanks ಅಂತ. ಇಲ್ಲ ಇಲ್ಲ, ಇವ್ರ ಸಂಸ್ಥೆಯಿಂದ ಸುಮಾರು ಜನ ನಮ್ಮ ತಂದೆ ಕಾಲದಲ್ಲಿ ಬೇಕಾದ್ರೆ ಸುಮಾರು ಜನ ಕೆಲಸ ಮಾಡೋದು ಅದು ಇವ್ರ ಸಂಸ್ಥೆಯಿಂದ. ಮೀಸೆ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ದೊಡ್ಡ ನಿರ್ಮಾಪಕರು, ಅವ್ರ ಮಗ ಇವರು. ಸೊ ಅವ್ನು ಹೇಳ್ತಾರೆ ಸುಮ್ಮನೆ ತುಂಬ ಚಿಕ್ಕ ಮಾತು, ಅವ್ನು ತುಂಬ ದೊಡ್ಡದು.
ಏ ಅಯ್ಯೋ,
ಸೊ ಈ ಲೆಕ್ಕ ತಗೋಬೇಕಾದ್ರೆ ಸುಮಾರು ಆಯ್ತು. ಓಕೆಪ್ಪ.
Suraj ಅವರೇ, ಸಿನಿಮಾದಲ್ಲಿ you look very promising, ತುಂಬಾ ಒಂದು ಒಳ್ಳೆ ಇಂಟೆನ್ಸ್ ರೋಲ್ ಮಾಡಿದ್ರಿ.
ಹೌದು ಹೌದು,
ಸೊ ನಿಮ್ಮನ್ನ ನೀವು ರಿಲೀಸ್ ಟೈಮಲ್ಲಿ ನೋಡ್ಕೊಂಡಾಗ ಸ್ಕ್ರೀನ್ ಮೇಲೆ ಏನ್ ಅನ್ಸ್ತು?
ಹಾಂ. ಅಲ್ಲ, ಈ ಲುಕ್ಕನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಲುಕ್ ವೈಸ್ ಎಲ್ಲ ತರುಣ್ ಸರ್ ಡಿಸೈಡ್ ಮಾಡಿದ್ರು. ಅದಕ್ಕೆ ಫಸ್ಟ್ ಒಂದು ಲುಕ್ ಟೆಸ್ಟು ಕೂಡ ಮಾಡಿದ್ರು. ಲುಕ್ ಟೆಸ್ಟ್ ಎಲ್ಲ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ನಾವು. ಸೊ ಖುಷಿ ಅನಿಸ್ತು. ಗುಡ್. ಎರಡು ಥರ ಶೇಡ್ ಇದೆ, ಒಂದು ಫುಲ್ಲು ಶೇವ್ ಬ್ರಾಹ್ಮಣರು ಲುಕ್ಕು, ಇನ್ನು ಸೆಕೆಂಡು ನೋಡಿದ್ರ ನೀವೇ. ಸೊ ಚೆನ್ನಾಗಿದೆ.
ಅಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ ಸಿ, ಯಾರಿಗೂ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗಿ ಕಾಲು ಇದು ಮಾಡ್ಕೊಂಡು ಆದ್ಮೇಲೂ ಕೂಡ ಕ್ಲೈಮ್ಯಾಕ್ಸ್ ಬಂದು ಮಾಡ್ಕೊಟ್ಟ, ಅದು ಡೆಡಿಕೇಶನ್ ಅಂತ ಹೇಳೋದು.
ಯಾರೂ ಮಾಡಲ್ಲ, ಇಲ್ಲ ಕುಗ್ಗೋಗ್ತಾರೆ ಯೂಶುವಲಿ, ಏನು ಹಿಂಗೆ ಆಗೋಯ್ತಲ್ಲ ಅಂತ. ಬಟ್ ಆದರೂ ಕ್ಲೈಮ್ಯಾಕ್ಸ್ ಬಂದು ಇಲ್ಲ ನಾನು ಬಂದು ಮಾಡ್ತೀನಿ, ನಮ್ಗೆ ಸ್ವಲ್ಪ ನೀನೇನು ತಲೆ ಕೆಡಿಸ್ಕೊಬೇಡ. ಆ್ಯಕ್ಚುಲಿ ಒಂದೇನಾದ್ರು ತರುಣ್ ಆಗಲಿ ಅಣ್ಣ ಆಗಲಿ ಅವ್ರು ತುಂಬ ಸಪೋರ್ಟ್ ಕೊಟ್ಟರು. ಇಲ್ಲ ಇಲ್ಲ ಅವನೇ ಮಾಡಬೇಕು, ಯಾಕಂದ್ರೆ ನಾನು ಹಾಸ್ಪಿಟ್ಲ್ ಇದ್ದಾಗ ಹೇಳ್ಬಿಡು, ಅಪ್ಪ ಇನ್ನೂ ಕ್ಲೈಮ್ಯಾಕ್ಸ್ ಇದೆ ಬೇಗ ರೆಡಿ ಆಗ್ಬಿಟ್ಟು ಬಾ ಅಂತೇಳಿ.
ಪ್ಲೀಸ್, ನಮ್ಗೆ ಗೊತ್ತಿರಲಿಲ್ಲ ಸರ್ ಕ್ಲೈಮ್ಯಾಕ್ಸ್ ಅವರು ಆಕ್ಸಿಡೆಂಟ್ ಆದ್ಮೇಲೆ ಆಗಿರೋದು ಅಂತ
ಕ್ಲೈಮ್ಯಾಕ್ಸ್ ಮುಂಚೆ ಆಗಿರೋದು ಇದು.
ಹೌದು,
ಗೊತ್ತಿಲ್ಲ,
ಕ್ಲೈಮ್ಯಾಕ್ಸ್ ಅದು ಅದು ಕೂಡ ಅದಾದಮೇಲೆ ಡಾಕ್ಟರ್ ಪರ್ಮಿಷನ್ ತೊಗೊಂಡು he came and did climax as well as dubbing.
ಎರಡನ್ನು ಪೋಸ್ಟ್
ಎಷ್ಟು ದಿನ ಇತ್ತು ಕ್ಲೈಮ್ಯಾಕ್ಸ್ Suraj?
ಅಲ್ಲ, ಒನ್ ಡೇನ ಅವ್ರದ್ದು ಒಂದು ಒನ್ ಡೇನೇ ಶೂಟ್.
ಒಂದೊಂದು ಡೇ ಇತ್ತು.
ಆ್ಯಕ್ಚುಲಿ ನಾವು ಒಂಚೂರು ವಿ ಎಫ್ ಎಕ್ಸ್ ಸಪೋರ್ಟ್ ತೊಗೊಂಡ್ವಿ, ಬಟ್ ಸ್ಟಿಲ್ ಅಂದರೆ ಅವ್ರಿಗೆ ನಿಂತ್ಕೊಳ್ಳೋಕೆ ಆಗಲ್ಲ.
ಹ್ಞೂ
ಬಟ್ ಅಂದ್ರೂ ಕೂಡ ಒಂದು ಲೆಗ್ಗಲ್ಲೇ ಅವ್ನ ಕಾಸ್ಟ್ಯೂಮು, ಮೇಕಪ್, ವಿಗ್ಗು ಎಲ್ಲ ಹಾಕಿಸಿ, ಎಲ್ಲ ಕ್ಲೋಸ್ ಶಾರ್ಟ್ಸು, ಗಿ ಶಾರ್ಟ್ಸ್ ವಿತ್ ಡೈಲಾಗು, ಮಾಡ್ಯುಲೇಷನ್ ಎಲ್ಲನೂ ಮಾಡಿ, ಡಬ್ಬಿಂಗ್ ಕೂಡ ಅಲ್ಲಿ ಫಸ್ಟ್ ನಾವು ಮೈಸೂರು ಟ್ರೈ ಮಾಡಿದ್ವಿ ಡಬ್ಬಿಂಗ್ ಮಾಡಿಸ್ಬೇಕು ಅಂತ.
ಗೊತ್ತಾಗಲ್ಲ.
ಬಟ್ ಅಲ್ಲಿ ಸ್ಟುಡಿಯೋ ಸ್ವಲ್ಪ ಕಂಫರ್ಟಬಲ್ ಇರಲಿಲ್ಲ. ಮತ್ತೆ ಅಲ್ಲಿಂದ ಬೆಂಗಳೂರಿಗೆ ಈ ಕೇಮ್, ಅವ್ರು ಬಂದು ಮತ್ತೆ ಇಲ್ಲಿ ಡಬ್ಬಿಂಗ್ ಮಾಡಿಕೊಟ್ಟು.
ಅವ್ನು ಕಾರಲ್ಲಿ ಟ್ರಾವೆಲ್ ಮಾಡೋಂಗೂ ಇರಲಿಲ್ಲ ಹ್ಞೂ.
ಇರಲಿಲ್ಲ ಅಂದರೆ ಇವಾಗ ಅಟ್ಲೀಸ್ಟ್ ಪರವಾಗಿಲ್ಲ, ಅವಾಗ ಇನ್ನೂ ತುಂಬ ಸೆನ್ಸಿಟಿವ್ ಇತ್ತು.
Director touch.
But ಇನ್ನೊಂದು ನನಗೆ ಗೊತ್ತಿರೋಂಗೆ ಇನ್ನೊಂದು ತ್ರೀ ಮಂತ್ಸ್ ಮತ್ತೆ ಅವ್ನ ಕಾಲಲ್ಲಿ ನಿಂತ್ಕೊಂಡ್ ಬರ್ತಾನೆ. ಇದೊಂದು ಮಾತ್ರ ಗ್ಯಾರಂಟಿ ಹೇಳ್ತೀನಿ.
ಒಳ್ಳೇದಾಗಲಿ sir.
Thank you, thanks for coming.
Done, thank you. ಕೆಳಗಡೆ ಅಲ್ಲಿಗೆ
ಹೋಗೋಣ, ಅದೇ ಕೆಳಗಡೆ ಹೋಗು.
ಕೆಳಗಡೆ
ಓ, ಇಲ್ಲೇ ಇದೆ ಸರ್ ಗಾಡಿ.
ಇದೆ ಸರ್. ಓ, ನಾ ಕಾರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ ಸುಮ್ಮನೆ ಕಾರ್ ಕಾರ್ ಕೊಟ್ಬಿಟ್ರೆ.
ಅಪ್ಪ ಚೂರು ಅಣ್ಣ ಒಂಚೂರು ಟೇಬಲ್ ತೆಗೀರಾ, ಹುಷಾರು.
ಬರಲ್ವಾ? ಡ್ರೈವರ್ ಆಗ್ಬಿಟ್ರೆ ಹೋಗ್ಲಿ, ಕಾರ್ ಕೊಡ್ತೀವಿ, ಡ್ರೈವರ್ ಮಾತ್ರ ಕೇಳ್ಬಾರ್ದು.